ನಿಮಗೆ ಹಾ
ಕಾರಣ ಏನು ಗೊತ್ತುಂಟೋ? ಧನುರ್ವಿದ್ಯೆಯಲ್ಲಿ ತೊಡಗಿಕೊಂಡವ ನೀನು.
ಹ್ಮ್
ಆದಾನ ಸಂಧಾನ ಪ್ರಧಾನಾದಿಗಳಲ್ಲಿ ಒಂದು ಬರ್ತದೆ
ಆದಾನ ವಿಧಾನ ಸಂಧಾನ ಮುಕ್ತ ಮಂತ್ರ ಮುಕ್ತ ಬಹಳಷ್ಟು ಉಂಟು ಸ್ವಾಮಿ.
ವಿನಿವರ್ತನ.
ಹಾ ಹೌದು.
ನಾಲ್ಕನೇ ಕ್ರಮದಲ್ಲಿ ಬರುವುದು ವಿನಿವರ್ತನ ಅಂದ್ರೆ ಹೇಗೆ?
ಹ್ಮ್
ಒಮ್ಮೆ ವಿನಿಯೋಗಿಸುವುದಕ್ಕೆ ಹಿಡಿದದ್ದನ್ನು ಮತ್ತೆ ಬದಲಿಸಿ ವರ್ತಿಸಿ ಹಿಡಿಯುವುದಕ್ಕೆ ಬರ್ತದೆ.
ಹ್ಮ್
ಆ ದಶಾಂಗಗಳಲ್ಲಿ ಒಂದಾದಂಥ ವಿನಿವರ್ತನಲ್ಲಿ ಬರುವುದರಿಂದಲೇ ಅದನ್ನು ಬಳಸಿ ಹೊಡಿಬಹುದಲ್ಲ.
ಹ್ಮ್ ಇದು ಏಕಗಾತಿನಿ ಶರ ಎನ್ನುವುದನ್ನು ಒಪ್ತೀರಾ?
ಹೌದು.
ಹಾಗಾದ್ರೆ ಹೋಗಿ ಅದು ತಾಗಿದ ಮೇಲೆ ಗಾತಿಸೇ ಬರಬೇಕು, ಹೌದಲ್ವಾ?
ಈಗ ಏಕಗಾತಿನಿ ಎನ್ನುವಂತ ಕಾರಣಕ್ಕೆ ಬೇಕಾಗಿ ಹೊಡೆಯಬೇಕಾದದ್ದನ್ನು ಎಲ್ಲೆಲ್ಲಿ ಎಲ್ಲೆಲ್ಲಿಗೂ ಹೊಡೆದೆ ಅಂತ ಆದ್ರೆ ಈಗ ಅದಾದ್ರೆ ಇದುಂಟು, ಲಾಭ ಉಂಟು.
ಈಗ ನನಗೆ ಗೆಲ್ಸಿದ್ರೆ ನನಗೆ ನನ ಹಾ ಈಗ ಪ್ರಯೋಗಿಸುವ ಕರ್ಣನಾದ್ರು ಬಾಣ ಕೊಟ್ಟದ್ದು ಭಾರ್ಗವರಾಮರು ಅಂತ ಹೇಳಿದ್ದನ್ನು ಒಪ್ತೀರಾ?
ಹಾ ಹಾ ಸರಿ.
ಭಾರ್ಗವರಾಮರು ಭೂತ ಭವ್ಯವನ್ನು ಅರಿತವರಾದ ಮೇಲೆ ಹಾಗಾದ್ರೆ ಈ ಬಾಣ ಪ್ರಯೋಗಿಸಿದ್ದೇ ಹೌದು ಅಂತಾದ್ರೆ ನಿನಗೆ ಗೆಲುವಾಗ್ತದೆ ಮಗ ಅಂತ ಹೇಳಿದ್ದು ಸತ್ಯವಾ?
ಹಾ ಹ್ಮ್ ಈ ಮಾತನ್ನು ಪ್ರಾಂಜಲ ಮನಸ್ಸಿನ ಒಪ್ತೇನೆ ಕರ್ಣ.
ಹಾ
ಆಡಿದ್ಯಾರು ಭಾರ್ಗವರು. ಭಾರ್ಗವರೇ ಮತ್ತೊಂದು ಸೂಚನೆಯನ್ನು ಕೊಟ್ಟರು ಅಂತ ನೀ ಹೇಳಿದ ಮಾತು.
ಹ್ಮ್
ಅಶ್ವರದೆಯ ರಥಕಲ್ಪವನ್ನು ಕಲಿತವನಿಂದ ನಿನ್ನ ಪಾಲಿಗೆ ಸಾರಥ್ಯ ಸಿಕ್ಕಿದಾಗ ಗೆಲುವಾಗುತ್ತದೆ. ಹೌದೌದು, ಹೌದಲ್ಲ?
ಹೌದು ಹೌದು.
ಭೂತ ಭವಿಷ್ಯತ್ ವರ್ತಮಾನವನ್ನು ತಿಳಿದವರು ಅಶ್ವರದೆಯ ರಥಕಲ್ಪ ತಿಳಿದಂತ ಮಾತ್ರ ಸಾರಥ್ಯ ಕೇಳ್ತಾರೆ ಅಂತ ಆದ್ರೆ ಈಗ ಬಂದದ್ದು ಯಾವುದು?
ಹಾ ನಿಮಗೆ ಇನ್ನೊಂದು ವಿಷಯ ಗೊತ್ತುಂಟಾ?
ಅಲ್ಲ, ಈ ಅಲ್ಲ, ಈಗ ಸಮಸ್ಯೆ ಬಂದದ್ದು ಯಾವುದು?
ಯಾವುದು?
ಅಶ್ವರದಯ ರಥಕಲ್ಪ ವರ್ತ ಇರುವಂತ ಯಾವ ಸಿದ್ಧಿ ಉಂಟು ಅದರದ್ದೇ ಸಮಸ್ಯೆ ಬರ್ತದೆ ಅಂತ ಆದ್ರೆ ಗುರುಗಳೇ ಮೊದಲು ಹೇಳಿದ್ದಾರೆ, ಇಂಥದ್ದೊಂದು ಸಮಸ್ಯೆ ಬರ್ತದೆ, ಬಗೆಹರಿಸುವುದಕ್ಕೆ ಶಲ್ಯರಿದ್ದಾರೆ ಎನ್ನುವ ಹಾಗೆ ಅದನ್ನಾದ್ರೂ ಸೂಚಿಸಬೇಕಾ ಬೇಡ?
ಇಲ್ಲ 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 ಇಲ್ಲ, ಗುರುಗಳದನ್ನು ಗುರುಗಳದನ್ನು ಹೇಳಲಿಲ್ಲ.
ಮತ್ತೆ
ಶಲ್ಯ ಸಾರಥ್ಯದಲ್ಲಿ ನಿನಗೆ ಒಂದು ದಿನಕ್ಕೆ ಗೆಲುವಾಗ್ತದೆ ಮಗನೇ ಅಂತ ಹೇಳಿದ್ದು, ಹೌದಾ?
ಹಾ ಈ
ಈಗ ಇದುವರೆಗಿನ ಜೀವನದಲ್ಲಿ ಕರ್ಣ ಹೇಗೆ ಏನು ಎಷ್ಟು ಎನ್ನುವುದನ್ನು ಬೇಡ.
ಹಾ ಹ್ಮ್ ಹಾ ಹ್ಮ್
ಇವತ್ತು ಬೆಳಗಿನಿಂದ ನೀವು ರಥ ಹತ್ತಿ ಕುಳಿತ ಮೇಲೆ ಇವತ್ತಿನ ಈ ಕ್ಷಣದವರೆಗೆ ಅಧರ್ಮದ ಹೆಜ್ಜೆ ಇಟ್ಟದ್ದನ್ನೆಲ್ಲಾದ್ರೂ ಕಂಡಿದ್ದೀರಾ?
ಈಗ ಅದೇ ನೆಲೆಯಲ್ಲಿ ಆಲೋಚನೆ ಮಾಡುವುದಿದ್ರೆ ಈ ಕರ್ಣ ಕರ್ಣ ಅಧರ್ಮ ಖಂಡಿತ ಖಂಡಿತವಾಗಿಯೂ ನಾ ಅಪೇಕ್ಷೆ ಪಡುವುದು ನಿನ್ನಿಂದ ನಾ ಬಂದ ಮೇಲೆ ಧರ್ಮ ಮಾರ್ಗ ಅಲ್ಲ.
ಈಗ ನಾನು ಹೂಡಿದಂತ ಶರವನ್ನು ತಪ್ಪಿಸಿ ಗುರಿಯನ್ನ ಬದಲಾಯಿಸಿದ್ರೆ ಅಧರ್ಮದ ಪಥ ಹಿಡಿದಾಗ್ತದೆ, ಅದು ಕುಟಿಲತನವಾಗ್ತದೆ. ಹಾ ಅಂದ್ರೆ
ಯಾಕೆ ಬಲ್ಲಯ್ಯ? ನೀನು ಆಡಿದ ವಾಕ್ಯವೇ ಸ್ಪಷ್ಟವಾಗುಂಟು ಕೌರವನ ಮುಂದೆ.
ಹಾ
ಏನಾಕೆ ಯಾಕೆ ಸೋಲು ಎನ್ನುವಾಗೆ ಕೇಳಿದಾಗ ನೀನೇ ಹೇಳಿದೆಯಂತೆ, ಜೀಯ ಉಪಾಯವ ತಿಳಿಯದ ಸಾರಥಿ ಇಲ್ಲದೆ ಪಿಸುಣನಾನಾದೆ. ಅದರ ಅರ್ಥ ಏನು? ಸಾರಥಿಗೆ ಉಪಾಯ ಗೊತ್ತಿಲ್ಲ ಅಂತ ಆಯ್ತು. ಉಪಾಯ ಎನ್ನುವ ಶಬ್ದ ಏನನ್ನು ಸೂಚಿಸ್ತದೆ? ಆಯದಲ್ಲಿ ಆಗದೇ ಇದ್ದದನ್ನು ಮಾಡಬೇಕಾದದ್ದು ಉಪಾಯದಿಂದ. ನೀನಿಡಿದ ಆಯದಲ್ಲಿ ಆಗುವುದಿಲ್ಲ, ಉಪಾಯವನ್ನು ತಿಳಿಸುವುದಕ್ಕೆ ಸಾರಥಿ ಬಂದಿದ್ದಾನೆ. ಪಿಸುಣ ನೀನು ಆಗಬೇಡ, ಧರ್ಮದ ಮಾತು ಬೇಡ, ನಿನ್ನ ಸಂಕಲ್ಪಕ್ಕೆ ನಾನು ಅಧರ್ಮಕ್ಕೆ ಭೂಷಣನಾಗಬೇಕಾದವ.
ಅದೇ ಮಾತು ಸತ್ಯ ಅಂತ ಇದ್ರೆ ನಾನು ಶರವನ್ನ ಸಂಧಾನ ಮಾಡುವೆ ಮೊದಲೇ ನಿಮ್ಮಲ್ಲೇ ಕೇಳ್ತಾ ಇರ್ಲಿಲ್ವಾ?
ಆದರೆ ಹಾ
ಈಗ ನಾನು ಇಷ್ಟೊತ್ತಿನವರೆಗೆ ಮಾಡುವ ಯುದ್ಧದಲ್ಲಿ ಏನು ಶಲ್ಯರೇ ಏನ್ ಮಾಡ್ಬೇಕು ಅಂತ ನಿಮ್ಮಲ್ಲಿ ಕೇಳಿದ್ದೇನಾ?
ಹ್ಮ್ ಇಲ್ಲವೇ ಇಲ್ಲ.
ಈಗ ಕೇಳಿದ್ದು ಯಾಕೆ ಕೇಳಿದ್ರೆ ನಿಮ್ಮ ಅಭಿಪ್ರಾಯವನ್ನು ತಿಳಿಯುವುದಕ್ಕೆ ಅಷ್ಟೇ ನಾನು ಕೇಳಿದ್ದು
ಯಾಕೆ ಈ ಹಾಗೆ ತರ್ಕಿಸುವುದಕ್ಕೆ ಬರುವುದಿಲ್ಲ.
ಹಾ
ಇದುವರೆಗೆ ಕೇಳದೇ ಇದ್ದಂತ ಕರ್ಣ ಪಿಸುಣನಾದ ಎನ್ನುವ ವಾಕ್ಯದಂತೆ ಈ ಕಾಲಕ್ಕೆ ಇದನ್ನು ಹಿಡಿದಿದ್ದೇನೆ, ಏನು ಮಾಡಬೇಕು ಎನ್ನುವಾಗ ಗೊತ್ತಾಗುವುದಿಲ್ಲ ಎನ್ನುವ ಕಾರಣಕ್ಕೂ ಕೇಳಿರಬಹುದು ಎನ್
ಹಾಗೆ ಕೇಳಲಿಕ್ಕೆ ಪ್ರಯೋಗ ಪೂರ್ವದಲ್ಲಿ ವಿರೋಧಿ ಪಾಳ್ಯದಲ್ಲಿದ್ದವರೆಲ್ಲ ನಾವು ಸೋತೆವು ಸತ್ಯವು ಎನ್ನುವಂತ ನಿರ್ಧಾರಕ್ಕೆ ಬಂದವರಿದ್ದಾರೆ ಸ್ವಾಮಿ.
ಹಾ. ಅಲ್ಲಿಗೆ ಮುಗಿಲಿಲ್ಲ.
ಪ್ರಯೋಗ ಪೂರ್ವದಲ್ಲಿ ಅಷ್ಟು ವಿಶಿಷ್ಟವಾದಂತಹ ಕಾರ್ಯವನ್ನು ಇದು ಮಾಡಿದೆ ಅಂತಾದ್ರೆ ಪ್ರಯೋಗ ಮಾಡಿದ ಮೇಲೆ ಏನಾಗ್ತದೆ ಅಂತ ನನಗೆ ಗೊತ್ತಿಲ್ವಾ?
ಹಾ. ಹಾ. ಪ್ರಯೋಗ ಮಾಡಿದ ಮೇಲೆ ಏನೇ ಆಗುವುದಿದ್ರು ನಾನು ಹೇಳಿದಂತೆ ತಪ್ಪುತ್ತದೆ.
ಹಾ. ಹಾ.
ಮತ್ತೊಂದು ವಾಕ್ಯವನ್ನು ಹೇಳಿದೆ ನೀನು, ಇಂದಿನಿಂದ ಧರ್ಮಯುದ್ಧ.
ಹಾ.
ಅದೇ ಹೌದಾದ್ರೆ ಯುದ್ಧವೇ ಮಾಡ್ಲಿಕ್ಕಿಲ್ವಲ್ಲ, ಯುದ್ಧವೇ ಮಾಡ್ಲಿಕ್ಕಿಲ್ಲ.
ಯಾಕೆ ಯಾಕೆ?
ಪಾಂಡವರದ್ದಾದಂತ ಭೂಮಿಯನ್ನು ಪಾಂಡವರಿಗೆ ಕೊಡಬೇಕಾದದ್ದು ಧರ್ಮ, ಹೌದಲ್ವೋ?
ಧರ್ಮ ಹೌದು.
ಮತ್ತೆ ಯುದ್ಧ ಹೇಗೆ ಮುಂದುವರಿಸ್ತಿ?
ಯುದ್ಧ ಮಾಡುವುದಕ್ಕೆ ರಣವೀಳ್ಯವನ್ನು ಪಡೆದು ಹೋದವ ಕೃಷ್ಣ ಅಲ್ವಾ?
ಹೌದು.
ಹೌದು.
ಹಾ.
ಕೃಷ್ಣ ರಣವೀಳ್ಯವನ್ನು ಪಡೆದ ಮೇಲೆ ಹೋರಾಟ ಮಾಡಲೇಬೇಕಲ್ಲ. ಹಾ ಹಾ
ಅಲ್ಲ, ಈಗ ನನ್ನ ಪ್ರಶ್ನೆ ಇರುವುದಲ್ಲ, ಇಂದಿನ ಯುದ್ಧದಲ್ಲಿ ಧರ್ಮಯುದ್ಧ ನೀನಾಡಿದ ವಾಕ್ಯ ಶಲ್ಯನ ಸಾರಥ್ಯ ನನ್ನ ಪಾಲಿಗೆ ಪ್ರಾಪ್ತವಾದ ಮೇಲೆ ಧರ್ಮಯುದ್ಧವನ್ನೇ ಬಯಸ್ತೀಯ ಅಂತಾದ್ರೆ ಯುದ್ಧವೇ ಮಾಡ್ಲಿಕ್ಕಿಲ್ಲ.
ಹಾ ಯಾಕೆ?
ಅವರದಾದಂತ ಅವರದಾದಂತ ಭೂಮಿಯನ್ನು ಅವರಿಗೆ ಕೊಡಬೇಕಾದದ್ದು ಧರ್ಮ ಪುಣ್ಯಾತ್ಮ.
ನಾ ನೀವು ಸತ್ತು ಮಕ್ಕಳ ಜಾತಕ ಓದುವುದು ಯಾಕೆ ಸ್ವಾಮಿ?
ಯಾಕೆ?
ಅಲ್ಲ ಕೇಳುವುದು.
ಹಾ.
ಅದು ಅಲ್ಲದೆ ಇದ್ರೆ ಅವರ ಭೂಮಿ ಅವರಿಗೆ ಕೊಡುವುದಿಲ್ಲ ಅಂತ ಕೌರವ ಹಠ ಹಿಡಿದ ಕಾಲಕ್ಕೆ ಸಂಧಾನಕ್ಕಾಗಿ ಕೃಷ್ಣ ಬಂದವ.
ಹ್ಮ್ ಸರಿ. ಹಾ.
ಕೊಡುಗವಾಗಲಿ ನೀತಿಯಾಗಲಿ ಕೊಡುಗವೇ ನೀತಿಯಾಗಲಿ ಒಡೆಯ ಲಕ್ಷ್ಮೀ ರಮಣ ನೈತಃ ಎನ್ನುವಂತ ಮಾತನ್ನ ಕೇಳಿ ಕೊಡುಕು ಶಸ್ತಲಿ ಕೊಡು ರಕಸ್ಥಳ ಬಿಡು ಬಿಡಲವ ಆವಂತಿ ನಗರ ಒಡನೆ ಕೊಡು ಶಕ್ರಪ್ರಸ್ಥವ ಐದು ಗ್ರಾಮವನ್ನು.
ಹಾ. ಸರಿ. ಎಲ್ಲ ಎಲ್ಲ ಕೇಳಿತಾನೆ, ಎಲ್ಲ ಕೇಳಿ.
ಹೌದಾ? ಅದರ ಮೇಲೆ ಸಂಗ್ರಾಮವೇ ಬದ್ಧ ಅಂತ ಹೇಳಿದ ಕಾಲಕ್ಕೆ ರಣಕ್ಷೇತ್ರದಲ್ಲಿ ಹೋರಾಟವೇ ಸಿದ್ಧ ಅಂತ ಆದ ಮೇಲೆ ಹದಿನಾರು ದಿನದ ಯುದ್ಧ ಮುಗಿದಿದೆ, ನೀವೇ ಬೇಕು ಅಂತ ನಾನು ಕೌರವನಲ್ಲಿ ಹೇಳಿದ ಮೇಲೆ ನಾನು ಕೇಳಿದ ಮಾತು ಶಬ್ದವನ್ನು ನೆನಪಿಟ್ಟುಕೊಳ್ಳಿ.
ಹಾ. ಹೌದು. ಹಾ. ಹಾ.
ಇವತ್ತಿನ ಯುದ್ಧದಲ್ಲಿ ನನ್ನಲ್ಲಿ ಅಧರ್ಮವನ್ನು ಕಂಡಿರೆ.
ನಿಲ್ಲು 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 ಕರ್ಣ, ನಿಲ್ಲು ಕರ್ಣ.
ಹಾ ಹಾ
ಕಷ್ಟ ಬಂದ ಕಷ್ಟ ಸಂಧಾನದಲ್ಲಿ ಏನೇನು ಮಾತಾಡಿದ, ಹದಿನಾರು ದಿವಸ ಯುದ್ಧ ಆಯಿತು.
ಹ್ಮ್ ಹಾ ಹ್ಮ್
ಯಾವುದೇ ಆದರೂ ಪಾಂಡವರ ಭೂಮಿಯನ್ನು ಪಾಂಡವರಿಗೆ ಕೊಡದೇ ಇರುವುದು ಅಧರ್ಮ ಹೌದು ಅಲ್ವ?
ಹ್ಮ್
ಪ್ರಾಮಾಣಿಕ ಹೇಳು ನೀನು.
ಯುದ್ಧ ಮಾಡಬೇಕಾದದ್ದು ಧರ್ಮ ಹೌದಲ್ವಾ?
ಅಲ್ಲ, ಯುದ್ಧ ಹಾಗಿದ್ರು ಮಾಡ್ಬೇಕಾದ್ರೆ ಯುದ್ಧದಲ್ಲಿ ಮತ್ತೊಂದು ಅಧರ್ಮ ಅಂತ ಹೇಳುವುದಕ್ಕಿಲ್ಲ. ಯಾಕಲ್ಲಯ್ಯ, ಒಬ್ಬಾತ ಊಟ ಮಾಡೋದಕ್ಕೆ ಮುಂದಾಗ್ತಾನೆ, ಶುಭ್ರ ಭೋಜನ ಪಡಿತೇನೆ, ಅನ್ನದಲ್ಲೋ ಅಥವಾ ಅವನು ಬಳಸುವಂತ ವ್ಯಂಜನದಲ್ಲೋ ಶುಭ್ರತೆ ಉಂಟು, ಹಾಕಿದ ಬಾಳೆ ಎಲೆಯಲ್ಲಿ ಶುಭ್ರತೆ ಇಲ್ಲ ಅಂತ ಆದ್ರೆ, ಮಲಿನ ಉಂಟು ಅಂತ ಆದ್ರೆ ಊಟ ಒಳ್ಳೇದು ಅಂತ ಆಗ್ತದೆ, ಕೆಟ್ಟದ್ದು ಅಂತ ಆಗ್ತದೋ?
ಹಾ ಅದು ರುಚಿ ಮೇಲೆ ಹೋಗ್ತದೆ ಸ್ವಾಮಿ.
ಅಲ್ಲವೇ ಅಲ್ಲ, ಕೆಟ್ಟ ಊಟವೇ ಆಗುವುದು.
ಹಾ ಅದು ಊಟ ಅದು ಊಟ.
ಮಲಿನವಾದ ಎಲೆಯ ಮೇಲೆ ಹಾಕಿದ ಭಕ್ಷ ಕೆಟ್ಟದ್ದು ಅಂತಲೇ ಆಗುವುದು. ನೀವು ಆಗಿದ್ದು ಹಾಗೆ.
ಈಗ ಎಲೆ ಊಟ ಮಾಡುವವನಿಗೆ
ಈಗ ಧರ್ಮಯುದ್ಧ ಮಾಡ್ತೇನೆ ಅಂತ ಆಡ್ಬೇಕು ಅಂತಾದ್ರೆ ಪೂರ್ವದಲ್ಲೇ ಧರ್ಮದ ಬೇರಿರಬೇಕು. ಬೇರು ಇದು ಧರ್ಮದ್ದಲ್ಲ, ಅಧರ್ಮದ ಬೇರಿನ ಮೇಲೆ ಧರ್ಮದ ವೃಕ್ಷ ಹಣ್ಣನ್ನು ಪಡಿತೇನೆ.
ಹದಿನಾರು ದಿವಸದಲ್ಲಿ ಎಲ್ಲಾದ್ರೂ ದ್ವೈರಥ ಯುದ್ಧ ಆಗಿದೆಯಾ?
ಆ ಆಗಿದೆ.
ಅಲ್ಲಲ್ಲ, ಅರ್ಜುನನಿಗೂ ಕರ್ಣನಿಗೂ ಆಗಿದೆಯಾ?
ಅಲ್ಲ, ಇದಾಗಲಿಲ್ಲ.
ಈ ದ್ವೈರಥ ಯುದ್ಧ ಪ್ರಾರಂಭವಾದ್ಮೇಲೆ ನಾನು ಅಧರ್ಮದ ಹೆಜ್ಜೆ ಇಟ್ಟದ್ದನ್ನು ಕಂಡಿದ್ದೀರಾ?
ಇಲ್ಲ.
ನನಗೆ ಹಿಂದಿನ ಕಥೆ ಬೇಡ, ನಾನು ಇವತ್ತು ನಿಮ್ಮಲ್ಲಿ ಕೇಳುದು, ಇಂದು ನನ್ನೊಳ ಅಧರ್ಮದ ಹೆಜ್ಜೆಯ ಕುಟಿಲತ್ವ ನೀನೆಂದು ಕಂಡೆ ಶಲ್ಯ?
ಹಾ. ಈಗ ಅಲ್ಲ, ಸರಿ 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 ಸರಿ.
ನನ್ನ ಪ್ರಶ್ನೆ ಸರಿಯಾಗಿ ಅರ್ಥವಿಸಿಕೊಳ್ಳಿ. ಹಾ
ಇಂದಿನ ಯುದ್ಧದಲ್ಲಿ ಧರ್ಮಕ್ಕೆ ತೊಡಗುವುದು ಹೌದಾದ್ರೆ ರಥಹೀನನ ಮೇಲೆ ಘಾತ ಮಾಡುವುದು ಧರ್ಮವ ಅಧರ್ಮವ?
ಅಧರ್ಮ.
ಅಧರ್ಮ ತಾನೆ.
ಹೌದು.
ಇವತ್ತು ಕಾಲನಡುಗನೆಂಬ ಭಟನ ಹೊಡೆದದ್ದು ಯಾರು?
ಹ್ಮ್ ಬೆಳಿಗ್ಗೆಯಿಂದ ನಾಲ್ಕು ಜನರನ್ನು ಸಾಯುವಾಗ ಹೊಡೆದಿದ್ದೇನೆ.
ಹೊಡೆದಿ ಅಲ್ಲ, ಸರಿ ಸರಿ ಸರಿ.
ನೀವೇ ಹೇಳಿದ್ದು ಬಿಡಬೇಕು ಅಂತ ಬಿಟ್ಟಿದ್ದೆ. ಹಾ,
ಧರ್ಮರಾಯ ರಥಹೀನನಾಗ ಹೊಡೆಯುವಾಗ ಧರ್ಮ ಜಾಗೃತ ಆಗಲಿತ್ತೋ ಇಲ್ವೋ?
ಹ್ಮ್ ಧರ್ಮ ಜಾಗೃತದಲ್ಲೇ ಇತ್ತು.
ಮತ್ತೆ ಹೇಗೆ ಹೊಡೆದಿ?
ಧರ್ಮ ಜಾಗೃತದಲ್ಲಿ ಹೇಗೆ ಹೊಡೆದ ಕೇಳಿದ್ರೆ ಬಾಣದಿಂದ ಹೊಡೆದದ್ದು.
ಎಲ್ಲ ಹೇಗೆ ಹೊಡೆದಿ? ಅಲ್ಲ, ರಥಾರೂಢನ ರಥಾರೂಢನಲ್ಲದೆ ಇದ್ದವನ ಮೇಲೆ ಘಾತ ಮಾಡುವುದಕ್ಕಿಲ್ಲ.
ಹಾ ಹಾ
ಯುದ್ಧ ನೀತಿಗೆ ತಿಪ್ಪಿ ಬಿಟ್ಟ ಹಾಗೆ ತಪ್ಪಿಸಿ ಬಿಟ್ಟವನ ಹೌದಲ್ವ?
ಹ್ಮ್ ಯಾರು ಹೇಳಿದ್ದು?
ಅವನ ಮೇಲೆ ಹೊಡಿಬೇಡ ಅಂತ ಹೇಳಿದ್ದಾನೆ ಹೌದಲ್ವ?
ಅವ ನಮ್ಮ ವಿರೋಧಿ ಹೌದಲ್ವಾ?
ಸರಿ, ಹಾಗೆ ಧರ್ಮ ಬಿಟ್ಟವಾಯ್ತಲ್ಲ.
ಹಾ, ಯಾರು ಹೇಳಿದ್ದು?
ನಾನು ಹೇಳುದು ಈಗ ಸ್ಪಷ್ಟತೆ ಕೊಡ್ತೇನೆ ನಿನಗೆ.
ಬಿಟ್ಟಾಗ ಹೇಗೆ? ಹಾ
ಯಾವನು ರಥದಲ್ಲಿರುವುದಿಲ್ಲವೋ ಅಂತವನ ಮೇಲೆ ಘಾತ ಮಾಡುವುದಕ್ಕಿಲ್ಲ.
ಹ್ಮ್ ಹ್ಮ್
ಯುದ್ಧ ನಿರ್ಣಯದಲ್ಲಿ ದ್ರೋಣರೇ ಬರೆದ ಶಾಸನ.
ಹ್ಮ್ ಹ್ಮ್
ಇಂದು ಬೆಳಿಗ್ಗೆ ಧರ್ಮರಾಯ ಯುದ್ಧದಲ್ಲಿ ತೊಡಗಿಕೊಂಡ ಕಾಲಕ್ಕೆ ರಥಹೀನನಾದವನ ಮೇಲೆ ಘಾತ ಮಾಡುವುದಕ್ಕೆ ಮುಂದಾದೆ.
ಹ್ಮ್ ಹಾ
ಆ ಕಾಲಕ್ಕೆ ತಪ್ಪಿಸಿ ಬಿಟ್ಟವ ನಾನು. ರಥಹೀನನಾದವನ ಮೇಲೆ ಘಾತ ಮಾಡ್ತೀಯ ಅಂತಾದ್ರೆ ಅದು ಧರ್ಮವಾಗಿ ಕೇಳೋದಕ್ಕೆ ಮುಂದಾದದ್ದು ಹೇಗಾಗ್ತದೆ?
ಹ್ಮ್ ಹ್ಮ್ ಧರ್ಮವೇ ಆಗ್ತದೆ. ಯಾಕೆ ಕೇಳಿ, ಕುರುಕ್ಷೇತ್ರ ಯುದ್ಧದಲ್ಲಿ ಅಡಿ ಇಟ್ಟ ಮೇಲೆ ಹೋರಾಟ ಮಾಡುವ ಕಾಲಕ್ಕೆ ಮುಂದುವರಿಯಬೇಕಾದದ್ದು ನಮಗೆ ಕರ್ತವ್ಯವೇ.
ಹೇಗೆ? ಹಾ. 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 ಅದೇ ಹೌದಾ?
ಹಾ ಹಾ ಹ್ಮ್
ಅದೇ ಹೌದಾದ್ರೆ ಇಷ್ಟು ಬಂದು ಬಂದಾಗಿದೆ, ಮತ್ತೆ ಧರ್ಮವೇ ಅಧರ್ಮದ ಪ್ರಶ್ನೆ ಬೇಡ.
ಹಾ
ಆಗ ಅಧರ್ಮವಾದ್ರೂ ಹೊಡಿ ಅಂತ ಹೇಳಬೇಕು ಹೊರಟದ್ದು ನಾನು.
ಈ ಪ್ರಸಂಗ ನಾವು ಮಾತಾಡ್ತಾ ಉಳಿದ್ರೆ ಇದ್ದು ನಾಲ್ಕು ಜನವು ಎದ್ದು ಹೋಗುವುದ್ರೊಳಗೆ ಪ್ರಸಂಗಕ್ಕೊಂದು ಸರಿಯಾದ ಗತಿ ಕಾಣಿಸಬೇಕಾದ್ರಿಂದ ನೋಡೀಗ ಪ್ರಯೋಗ.
ಹಾ. ಹಾ, ಹಾಗಾದ್ರೆ ಇದರಿಂದಲೇ ಗೆಲ್ತಿ ಅಂತ ನೋಡು, ಹೊಡಿ. ಓ ಕರ್ಣ, ಏನೆಲ್ಲ ಆಗಿ ಹೋಯ್ತಲ್ಲ ಪುಣ್ಯಾತ್ಮ.
ಹಾ, ಏನಾಯ್ತು?
ಬಂದವ ಹೇಳ್ತಾ ಇದ್ದಾನೆ, ಮತ್ತೊಮ್ಮೆ ತೊಡು.
ಹಾ ಹಾ
ಯಾರು ಎನ್ನುವಾಗ ವಿಚಾರಣೆ ಮಾಡಿದ್ರೆ ತಕ್ಷಕನ ಮಗ ಅಶ್ವಸೇನನಂತೆ.
ಖಾಂಡವ
ಖಾಂಡವ ವನವನ್ನು ದಹಿಸುವ ಕಾಲಕ್ಕೆ ಅರ್ಜುನನ ಮೇಲೆ ಬಂದ ಹಾಗೆತನ.
ಅಗ್ನಿ. ಹ್ಮ್ ಹ್ಮ್
ಮತ್ತೊಮ್ಮೆ ತೊಡು ಅಂತ ಹೇಳ್ತಾ ಇದ್ದಾನೆ.
ಹ್ಮ್ ಮರುಡಲವ
ತಡ ಮಾಡಬೇಡ, ತೊಡು.
ಗೆಲುವಿಸಿಗಾಯಿ ಮರುಳನ ವಿಜಯನ ಪರರ ಅಂಗಲಿ ಗೆಲುವ ಕರ್ಣನೇ ಅಡಿಕೆ ವೈರಿಯ ನೀನು ತೊಡಲಾರೆ.
ಮರುಡಲವ ವಿಷಿಕ ಪರರ ಹಂಗಲಿ ಗೆಲುವನೇ ಕರ್ಣ.
ಹ್ಮ್ ಹಾ
ನಿಜವಾಗಿ ನನ್ನ ಪರಶುರಾಮ ಪರಶುರಾಮರು ಕೊಟ್ಟಂತಹ ಸರ್ಪಾಸ್ತ್ರವೆನ್ನುವುದು ನಿಜವಾಗಿ ಸರಿಯಾಗಿ ಕೆಲಸ ಮಾಡುವುದೇ ಇರುವುದಕ್ಕೆ ಕಾರಣ ಯಾರು ಕೇಳ್ತೆ?
ಹ್ಮ್ ಹ್ಮ್ ಯಾವುದು?
ಇದೇ ತಕ್ಷಕ.
ಹಾ
ಅವ ಬಂದು ಮೋಸ ಮಾಡಿ ಅದರಲ್ಲಿ ಕುಳಿತದ್ದರಿಂದ ಅವನಿಗೆ ಕೂತ್ಕೊಳ್ಳಿಕ್ಕೆ ಮತ್ತೆಲ್ಲೂ ಸ್ಥಳ ಸಿಗಲಿಲ್ಲ.
ಹ್ಮ್ ನೀನೇ ಸಿಕ್ಕಿದೆ.
ನಾನೇ ಸಿಕ್ಕಿದ್ದಲ್ಲ, ನನ್ನ ಬತ್ತಳಿಕೆ ಬಂದು ಸೇರುವಾಗ ಬಹುಶಃ ಹಾಗೆ ಭಾವಿಸಿದ.
ಒಂದ್ ರೀತಿ ಹುತ್ತ ಅಂತ ಭಾವಿಸಿದ. ಹಾ
ಅವನ ವೈರವನ್ನು ತೀರಿಸಿಕೊಳ್ಳುವುದಕ್ಕೆ ನನ್ನ ಬತ್ತಳಿಕೆಯನ್ನು ಸೇರಿಕೊಂಡು ನನ್ನ ಮುಖೇನವಾಗಿ ಸೇಡು ತೀರಿಸುವುದಕ್ಕೆ ಬಂದವನೇನಿದ್ದೀಯ?
ಹ್ಮ್ ಹ್ಮ್ ಹ್ಮ್
ಎಂಥದ್ದು ಮತ್ತೆ ಬಂದು ನಿನ್ನನ್ನು ಬಂದ ನಿನ್ನನ್ನ ತೊಡಬೇಕಾ, ಪ್ರಯೋಗ ಮಾಡಬೇಕಾ?
ತೊಡಬೇಕಂತೆ. ಹಾ
ಪರರ ಹಂಗಲಿ ಗೆಲುವವನು ಈ ಕರ್ಣನಲ್ಲ, ಮರುಳಲವ ವಿಷಿಕ.
ಹ್ಮ್
ಗೆಲುವ ನಿನ್ನನು ಜಗವರಿಯೇ, ಗೆಲುವ ನಿನ್ನನು ಜಗವರಿಯೇ, ಕಬ್ಬಿಲರ ಮಗನನು ಕಂಡು ವಂಚಿಸೇ.
ಕುಲಜನನು ಮಾಡಿದಕ್ಕೆ ಕಡೆಯಲಿ ಬಲವ ತೋರೆ.
ಕರ್ಣ, ನಿನ್ನ ಕುರಿತಾಗಿ ಆಲೋಚನೆ ಮಾಡುವಾಗ ಅಯ್ಯೋ ಅನಿಸ್ತದೆ ನನಗೆ. ನಿನ್ನ ಬಗ್ಗೆ ಅಲ್ಲ, ಕೌರವನ ಕುರಿತಾಗಿ. ಅಲ್ಲದೆ ಹೋದ್ರೆ ಸದಾವಕಾಶವಾಗಿ ಬಂದಿರಬಹುದಾದಂತಹ ಸರ್ಪಮುಖಿ ಶರದ ಯಾವ ಅಶ್ವಸೇನಿದ್ದಾನು ಮತ್ತೊಮ್ಮೆ ತೊಡುವಂತ ಹೇಳಿದ್ರೆ ಪರರ ಅಂಗಲಿ ಗೆಲ್ಲುವ ಕರ್ಣನೆ. ನೀ ಆಲೋಚನೆ ಮಾಡ್ಬೇಕಾದ ಏನು ಗೊತ್ತುಂಟು? ಹೇಗೆ ಬಾಲ ತುಂಡಾದ ಸರ್ಪ ಈ ಕಾಲಕ್ಕುಂಟು, ಅದೇ ಬಗೆಯ ಒಂದು ಕಾಲಕ್ಕಿದ್ದವ ನೀನು. ಬೆಂಬಲ ಇಲ್ಲದೆ ಇದ್ದಂತ ಸ್ಥಿತಿಯಲ್ಲಿ, ಅಂತ ಸ್ಥಿತಿಯಲ್ಲಿ ಕೊಡಬೇಕಾದಂತ ಸ್ಥಾನಮಾನವನ್ನು ಕೊಟ್ಟವ ಯಾರು ಕೇಳಿದ್ರೆ ನಿನ್ನ ಮಿತ್ರನಾದಂತಹ ಕರ್ಣ. ಅವನ ಕುರಿತಾದಂತ ಯಾವ ಭಾವವೂ ಇಲ್ಲದೆ ಅವನನ್ನು ತ್ಯಜಿಸ್ತೀಯ ಅಂತಾದ್ರೆ ನಿನಗೂ ಅವನಿಗೂ ಏನು ವ್ಯತ್ಯಾಸ ಕೇಳ್ತೇನೆ. ಅವ ಹುತ್ತ ಅಂತ ಭಾವಿಸಿದ್ದು ನಿನ್ನದಾದಂತ ಬತ್ತಳಿಕೆ ಈಗ ಅರ್ಥ ಆಗ್ತಾ ಉಂಟು. ನಿನ್ನ ಬತ್ತಳಿಕೆ ಹುತ್ತ ಅಲ್ಲ, ನೀನೇ ಹುತ್ತ ಎನ್ನುವ ಹಾಗೆ ನಿನ್ನ ಮನಸ್ಸೆನ್ನುವುದು ಕಟಸರ್ಪವಾಗಿ ಹೋಗಿದೆ. ನೀ ಮಾಡುವಂತ ಕೃತ್ಯವನ್ನು ಕಂಡಾಗ
ನೆಲವಾರುವುದೇ ಪಾಪಿ, ನೆಲವ ಹೊರುವುದೇ ಪಾಪಿ, ಕೀರ್ತಿಯ ಬಳಸಿ ಮಾಸಿದರುಂಟೆ, ಸಾಕಿದ ಹೊಲೆಯನೋದರು ಹರಿಭಗವದಗದಿ ಉಳಿವನೇ ನೀ.
ಯಾವನೇ ಆಗಲಿ ನೆಲದ ಕುರಿತಾದಂತ ಸಂಬಂಧವನ್ನು ಇರಿಸಿಕೊಳ್ಳಬೇಕಂತೆ. ನೀ ಮಾಡಿದಂತ ಕಾರ್ಯವನ್ನು ಕಂಡಾಗ ಖಂಡಿತವಾಗಿಯೂ ನೆಲ ನಿನ್ನನ್ನು ಹೊರುವುದಕ್ಕೆ ಸಾಧ್ಯವೇ ಇಲ್ಲ. ಯಾಕೆ ಕೇಳಿದ್ರೆ ನೀನೊಬ್ಬ ವಿಶ್ವಾಸಗ
ಏನೆಲವ ವಿಶ್ವಾಸಗಾದೆ, ಏನೆಲವ ವಿಶ್ವಾಸಗಾದೆ, ನೀನು ರಣವಂದ್ಯೋರ ಸ್ವರ್ಗದ ಮಾನಿನಿಯರದು ಗಿಳಿದ ಏನು ಸ್ವರ್ಗದ ಮಾನಿಯರುಂಟೆ.
ಏನಲ್ಲವ ವಿಶ್ವಾಸಘಾತಕಿ. ಲೋಕದಲ್ಲಿ ಒಬ್ಬ ಆತ ಕಳ್ಳತನ ಮಾಡಲಿ, ಅನಾಚಾರ ಮಾಡಲಿ, ದರೋಡೆ ಮಾಡಲಿ, ಸುಲುಗೆ ಮಾಡಲಿ, ಎಂತಹ ತಪ್ಪು ಕಾರ್ಯವೇ ಮಾಡಿದ್ರು ಪರಿಮಾರ್ಜನೆ ಎನ್ನುವಾಗ ಶಾಸ್ತ್ರಕಾರರು ತಿಳಿಸಿದ್ದಾರೆ. ಕೃತಜ್ಞರಿಗೆ ಪರಿಮಾರ್ಜನೆ ಇಲ್ಲವೇ ಇಲ್ಲ. ಯಾರನ್ನು ನೀನು ನಿನ್ನ ಕುರಿತಾದಂತ ವಿಶ್ವಾಸವನ್ನು ಇರಿಸಿದ್ದಾರೋ ಅವರ ಪಾಲಿಗೆ ವಿಷಸದೃಶವಾದಂತ ನೀನೊಬ್ಬ ಪರಮನೀಚ ಎನ್ನುವುದರಲ್ಲಿ ಅನುಮಾನ ಇಲ್ಲವೇ ಇಲ್ಲ. ದ್ರೋಹಿ, ವಂಚಕ, ಮೋಸಗಾರ. ಯಾಕೆ ಹೀಗೆ ಮಾಡಿದ ಹೇಳು?
ಕಾರಣ ಉಂಟು ಸ್ವಾಮಿ.
ಮಾತೆಗಿತ್ತೆನು ಭಾಷೆಯನು,
ಶಲ್ಯರೇ,
ಮಾತೆಗಿತ್ತೆನು ಭಾಷೆಯನು, ತವ ಜಾತರಣೈವರಣದಲ್ಲಿ ಘಾತಿಸದೆ ನಾಕಾಯುವೆ,
ತವ ಜಾತರೈವರನು
ರಣದಲ್ಲಿ ಘಾತಿಸದೆ ನಾಯ್ಕಾಯುವೆ, ಮಾತಿಗೋ ಸುಗವೇ ಸೋತವನು ನಾನೀಗ.
ಮಾತಿಗೋ ಸುಗ
ಸೋತವನು ನಾನೀಗ ಪಾರ್ಥನ ಘಾತಿಗೊಪ್ಪಿಸಿ ಕಳೆವೆತನುವನು,
ಪಾರ್ಥನ.
ಘಾತಿಗೊಪ್ಪಿಸಿ ಕಳೆವೆತನುವನು, ಭೀತಿ ಬೇರೆ ನಿಲ್ಲವೆಂದೆನುತ. ಆ ಆ.
ಶಲ್ಯರೇ,
ಕರ್ಣ
ಮಾತಿನ ಬಾಣಗಳಿಂದ ನನ್ನನ್ನು ಚುಚ್ಚುವುದಕ್ಕೆ ಮುಂದಾಗ್ತಾ ಇದ್ದೀರಿ, ಪರಿಪರಿಯಾಗಿ ಹೇಳ್ತಾ ಇದ್ದೀರಿ.
ಆದರೂ ಸಾಯುವುದಿಲ್ಲ, ಕಡಿಮೆ ಆಯ್ತು ಹೇಳಿ.
ಬೇಸರ ಇಲ್ಲ ಸ್ವಾಮಿ.
ಹ್ಮ್
ಜೀವನದ ಉದ್ದಕ್ಕೂ ಈ ಕರ್ಣನಿಗೆ ಮತ್ತೊಬ್ಬರಿಂದ ಹೇಳಿಸಿಕೊಂಡ ಅಭ್ಯಾಸ ಉಂಟು.
ಹ್ಮ್
ನೀವೆಂದರೆ ಏನು ಸ್ವಾಮಿ?
ಹಾ
ಇಡೀ ಪ್ರಪಂಚವೇ ಕರ್ಣನ ಕುರಿತಾಗಿ ಬೆಟ್ಟೆತ್ತು ತೋರಿಸಿ ಬೇಡದ ನೋವಾಗುವ ಮಾತುಗಳನ್ನು ಆಡಿದ್ದಾರೆ.
ಹ್ಮ್ ಹಾ
ಆದರೂ ನೋಯಲಿಲ್ಲ. ಯಾಕೆ?
ಯಾಕೆ?
ಕತ್ತಿ ಒಂದು ಆಗಬೇಕು ಅಂತ ಆದ್ರೆ ಬಹಳಷ್ಟು ಪೆಟ್ಟನ್ನು ತಿಂದ ಮೇಲೆ ಅದೊಂದು ಕತ್ತಿಯೋ ಮತ್ತೊಂದು ಆಯುಧವೋ ಆಗುವುದಂತೆ.
ಹಾ ಹ್ಮ್
ಚಿನ್ನ ಆಗಬೇಕು ಅಂತಾದ್ರೆ ಬೆಂಕಿಯಲ್ಲಿ ಬೆಂದರೆ ಮಾತ್ರ ಅದೊಂದು ಆಭರಣವಾಗ್ತದಂತೆ.
ಕಬ್ಬಿಣದ ಹೊಡೆತವು ಮತ್ತೆ ಬೀಳಬೇಕು.
ಚಿನ್ನದ ಗಟ್ಟಿಗೆ ಬೆಲೆ ಇಲ್ಲ, ಕಬ್ಬಿಣ ಹಾಗೇ ಇದ್ರೆ ಬೆಲೆ ಇಲ್ಲ.
ಆಹಾ ಹೌದು.
ಅದಕ್ಕೊಂದು ಆಕಾರ ಬಂದಾಗ ಬೆಲೆ.
ಹ್ಮ್
ಇದುವರೆಗೆ ಉಳಿದವರು ಆಡಿದ್ದೆಲ್ಲ ನನ್ನ ಬದುಕಿಗೆ ಬೇಕಾಗಿ ನಾನೊಂದು ಸಾಮಾನ್ಯವಾಗಿ ಶಿಲೆಯಾಗಿದ್ದವ ಶಿಲ್ಪವಾಗಬೇಕು ಎನ್ನುವಂತ ಉದ್ದೇಶದಿಂದ ಅಂತ ತಿಳ್ಕೊಂಡದ್ದು.
ಹ್ಮ್ ಹಾ ಹ್ಮ್
ಹೌದು ಸ್ವಾಮಿ. ಏನೆಲ್ಲವೂ ವಿಶ್ವಾಸಘಾತಕಿ, ನೆಲನ ಹೊರುವುದೇ ಪಾಪಿಗಳನ್ನ, ಮಿಥ್ಯ ಭಾಷೆಗಳನ್ನ ಪಾಪಿಗಳನ್ನ ನೆಲ ಹೊರುವುದಿಲ್ಲವಂತೆ.
ಹಾ ಹ್ಮ್ ಹೌದು.
ವಿಶ್ವಾಸಘಾತಕಿಗಳನ್ನು ನೆಲ ಹೊರುವುದಕ್ಕೆ ಸಾಧ್ಯವಿಲ್ಲಂತೆ.
ಹ್ಮ್
ಜೊತೆಗೆ ನಾನು ಪಾಪಿ ಎನ್ನುವ ನೆಲೆಯಲ್ಲಿ ನೀವು ಮಾತಾಡ್ತಾ ಇದ್ದೀರಿ.
ಪತನ ಹೇತುವಾದ ಕಾರ್ಯವನ್ನೇ ಮಾಡಿದವು.
ಕುಲ ಇಲ್ಲದೆ ಇದ್ದಂತ ನನಗೆ ಕುಲವನ್ನು ಕೊಟ್ಟದ್ದಕ್ಕೆ ಬೇಕಾಗಿ ಅವನಿಗೆ ನಾನು ಕೃತಜ್ಞನಾಗಿದ್ದದ್ದೇ ಹೌದು ಅಂತಾದ್ರೆ ಕೃತಜ್ಞೇ ನಾಸ್ತಿ ನಿಷ್ಕೃತಿ ಅಲ್ವಾ?
ಹಾ ಹ್ಮ್ ಹಾ ಹೌದು.
ಕೃತಜ್ಞನಿಗೆ ಪ್ರಪಂಚವನ್ನು ಪ್ರಪಂಚದಲ್ಲಿ ಭೂಮಿ ತಾಯಿ ಹೊರುವುದಕ್ಕೆ ಸಾಧ್ಯವಿಲ್ಲಂತೆ.
ಇಲ್ಲವೇ ಇಲ್ಲ.
ಆದರೂ ಒಂದುಂಟು ಸ್ವಾಮಿ, ಕುಲ ಇದ್ದು ಗೊತ್ತಿಲ್ಲದೆ ಇದ್ದವನಿಗೆ ಹೊಸದಾಗಿ ಕುಲವನ್ನು ಕೊಡಬೇಕಾದಂತ ಅಗತ್ಯ ಇಲ್ಲ.
ಯಾವುದು? ಹಾ ಹ್ಮ್
ಉಳಿದವರು ಕುಲಹೀನ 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 ಅಂತ ಹೇಳುವ ಕರ್ಣನಿಗೂ ಒಂದು ಕುಲ ಉಂಟು ಎನ್ನುವುದನ್ನು ಒಪ್ಪಿಕೊಳ್ತೀರಾ?
ಹ್ಮ್ ಹಾ
ರಾಧೆಯ ಪಾಲಿತ ಪುತ್ರ ಎನ್ನುವುದನ್ನು ನೀವು ಒಪ್ಪಿಕೊಳ್ತೀರಿ ತಾನೆ?
ಒಬ್ಬ
ಹಾಗಾದ್ರೆ ಗಂಗಾ ನದಿಯಲ್ಲಿ ವಸು ಸಹಿತವಾಗಿ ತೇಲಿ ಬಂದ ಕಾಲಕ್ಕೆ ವಸುಷೇಣ ನಾಮಾಂಕಿತನಾಗಿ ಕಾಲವನ್ನ ಕಳೆದವ ನಾನು ಸ್ವಾಮಿ.
ಹಾ. ಹ್ಮ್. ಸರಿ.
ಧನುರ್ವಿದ್ಯೆಯನ್ನು ಕಲಿಯಬೇಕು ಎನ್ನುವುದು ನನಗೇ ಗೊತ್ತಿಲ್ಲದೆ ನನ್ನೊಳಗಿಂದ ಒಂದು ಹಂಬಲ ಬಂತು.
ಹಾ.
ಹಾಗಾದ್ರೆ ರಾಧೆ ಪಾಲಿತ ಪುತ್ರ ಅಂತಾದ್ರೆ ಒಂದು ಪೆಟ್ಟಿಗೆಯಲ್ಲಿ ಬಂಗಾರವನ್ನು ತುಂಬಿಸಿ ಕಳಿಸಬೇಕು ಅಂತಾದ್ರೆ ಯಾರದ್ದೋ ಕುಲವಂತರ ಮನೆಯ ಹುಡುಗ ಎನ್ನುವುದನ್ನೇ ಒಪ್ಪಿಕೊಳ್ತೀರಾ?
ಹ್ಮ್. ಹ್ಮ್. ಅದ್ಯಾವ ಕುಲ ಅಂತ ಬೇಕಲ್ಲ.
ಯಾವ ಕುಲ ಎನ್ನುವುದು ಗೊತ್ತಿಲ್ಲದೆ ಇದ್ದ ವ್ಯಕ್ತಿ ಒಬ್ಬನಿಗೆ ಕುಲವನ್ನ ಕೊಟ್ಟರೆ ಅವ ಕೃತಜ್ಞನಾಗುವುದಕ್ಕೂ ಸಾಧ್ಯ ಉಂಟು.
ಹಾ. ಹ್ಮ್. ಹ್ಮ್.
ಈಗ ಕುಲ ನನಗೆ ಉಂಟು, ಗೊತ್ತಿಲ್ಲ ಎನ್ನುವುದಷ್ಟೇ ಇದ್ದದ್ದು ಸಮಸ್ಯೆ.
ಹ್ಮ್. ಹಾ.
ನನಗೂ ಒಂದು ಕುಲ ಉಂಟು ಸ್ವಾಮಿ, ನನಗೂ ಸಂಬಂಧಿಕರಿದ್ದಾರೆ, ನನಗೂ ಹೆತ್ತವರಿದ್ದಾರೆ ಎನ್ನುವುದನ್ನು ನಾನು ತಿಳಿದಿದ್ದೇನೆ ಸ್ವಾಮಿ.
ಹ್ಮ್. ಹಾ. ಹ್ಮ್. ಸರಿ.
ಮಾತಾಗಿದ್ದನು ಭಾಷೆಯನ್ನು,
ಯಾವ ಮಾತಿಗೆ ಯಾವ ಭಾಷೆಯು?
ನನ್ನ ಮಾತಿಗೆ ನಾನು ಭಾಷೆಯನ್ನು ಕೊಟ್ಟದ್ದು ಹ್ಮ್
ಹ್ಮ್. ರಾಧೇಗ ಮತ್ತೆ
ಅಲ್ಲ, ನಾನು ರಾಧೇಯ ಪಾಲಿತ ಪುತ್ರ ಅಂತ ಹೇಳಿದ್ದು ಅದಕ್ಕೆ ಸ್ವಾಮಿ.
ಹ್ಮ್.
ನನಗೊಂದು ವ್ರತ ಇದ್ದದ್ದು ಗೊತ್ತುಂಟಲ್ಲ ನಿಮಗೆ.
ಯಾವ ವ್ರತವು?
ಸೂರ್ಯನಿಗೆ ಅರ್ಘ್ಯ ಕೊಡುವ ಕಾಲಕ್ಕೆ ಯಾರು ಬಂದು ಏನೇ ಕೇಳಿದರೂ ಇಲ್ಲ ಅಂತ ಹೇಳುವ ಸ್ವಭಾವ ನನ್ನದ್ದಲ್ಲ ಅಂತ.
ಹಾ. ಹ್ಮ್ ಹ್ಮ್.
ಭಗವಾನ್ ಸೂರ್ಯನಾರಾಯಣನಿಗೆ ಅರ್ಘ್ಯ ಕೊಡುವ ಕಾಲಕ್ಕೆ ಕ್ಷೀಣ ಧ್ವನಿಯಿಂದ ಮಗನೇ ಕರ್ಣ ಎನ್ನುವಂತ ಧ್ವನಿ ಕೇಳಿತು.
ಹ್ಮ್. ಹ್ಮ್.
ಯಾರು ಅಂತ ತಿರುಗಿ ನೋಡಿದ ಕಾಲಕ್ಕೆ ಪಾಂಡವರ ತಾಯಿ ಕುಂತಿ ಹ್ಮ್ ಬಂದು ನನ್ನಲ್ಲಿ ಆಡಿದ್ಲು, ಮಗೋ ನೀನು ರಾಧೇಯನಲ್ಲ, ನೀನು ಕೌಂತೇಯ ಎನ್ನುವುದಾಗಿ.
ಹ್ಮ್. ಹಾ. ಹ್ಮ್. ಹಾ. ಹ್ಮ್.
ಹ್ಮ್ ನಿನ್ನನ್ನು ಹಡೆದವಳು ನಾನೇ ಇದ್ದೇನೆ ಮಗನೇ, ನಿನ್ನನ್ನು ಪಾಲಿಸುವ ಸಾಕುವ ಯೋಗ್ಯತೆ ಅರ್ಹತೆ ನನಗಿಲ್ಲದೆ ಹೋಯಿತು.
ಹ್ಮ್. ಹ್ಮ್.
ನೀನು ಹುಟ್ಟಿದ ಕಾಲದಲ್ಲಿ ನನ್ನ ಸ್ತನದಲ್ಲಿ ಹಾಲು ಎನ್ನುವುದು ಹುಟ್ಟಲಿಲ್ಲ, ಹೊರ ಬರಲಿಲ್ಲ.
ಹಾ. ಹ್ಮ್ ಹ್ಮ್. ಹ್ಮ್ ಹ್ಮ್.
ಹಾಗಾಗಿ ನಿನ್ನನ್ನು ಪಾಲಿಸುವುದಕ್ಕಾಗದೆ ಯಾರಾದ್ರೂ ಬಂಗಾರದ ಆಸೆಯಿಂದಲಾದ್ರೂ ನಿನ್ನನ್ನು ಕಾಪಾಡಿಕೊಳ್ಳಲಿ ಅಂತ ನದಿಯಲ್ಲಿ ಬಿಟ್ಟಂತ ಪಾಪಿ ತಾಯಿ ನಾನಿದ್ದೇನೆ ಮಗನೇ ಅಂತ ಹೇಳಿದರು.
ಹ್ಮ್. ಹಾ. ಹ್ಮ್.
ಆಯ್ತಮ್ಮ, ಏನಾಗಬೇಕು ಅಂತ ಕೇಳಿದೆ.
ಹ್ಮ್.
ಮಗನೇ, ಪಾಂಡವರ ಇವರನ್ನು ನೀನು ಕಾಯಬೇಕು ಅಂತ ಕೇಳಿದೆ.
ಹ್ಮ್.
ಆಯ್ತು ಅಂತ ಹೇಳಿದೆ.
ಸರಿ.
ತೊಟ್ಟಂಬವನ್ನ ತೊಡಬೇಡ ಮಗನೇ ಅಂತ ಹೇಳಿದೆ.
ಹಾ.
ಕಲ್ಪನೆ ಇಲ್ಲ ಸ್ವಾಮಿ.
ಹ್ಮ್.
ತ್ರೇತೆಯಲ್ಲಿ ರಾಮಚಂದ್ರಮ ಬಿಟ್ಟ ಬಾಣವೆನ್ನುವುದು ಅವನ ಸಂಕಲ್ಪದಂತೆ ಆ ಕಾರ್ಯವನ್ನ ಮಾಡಿ ಸಪ್ತ ಸಮುದ್ರದಲ್ಲಿ ಮಿಂದು ಮತ್ತೆ ಬಂದು ಅವನ ಬತ್ತಳಿಕೆಯನ್ನು ಸೇರುವ ಬಾಣಗಳಿತ್ತಂತೆ.
ಹ್ಮ್. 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 ಹಾ.
ಅದು ಐವತ್ತು ಬಾಣಗಳು.
ಹ್ಮ್.
ಪ್ರಶಾಸ್ತ್ರ ಮುನಿಗಳ ಮಕ್ಕಳನ್ನ ಪ್ರಶಾಸ್ತ್ರ ಮುನಿಗಳಿಂದ ದತ್ತವಾಗಿ ವಿಶ್ವಾಮಿತ್ರರಿಗೆ ಐವತ್ತು ಸಜೀವ ಬಾಣಗಳಾಗಿ ಬಂದು ಇನ್ನೈವತ್ತು ಅಭಿಮಾನಿ ಮಂತ್ರಗಳಾಗಿದ್ದ ಕಾಲಕ್ಕೆ ವಿಶ್ವಾಮಿತ್ರರು ಪಟ್ಟದ ಶಿಷ್ಯನಾದಂಥ ರಾಮನಿಗೆ ಅದನ್ನ ಕೊಟ್ಟವರಿದ್ದಾರೆ.
ಹ್ಮ್. ಹಾ. ಹ್ಮ್. ಹ್ಮ್. ಹೌದು.
ಆ ಬಾಣಗಳು ಸಪ್ತ ಸಮುದ್ರದಲ್ಲಿ ಮಿಂದು ಮತ್ತೆ ಬಂದು ರಾಮನ ಬತ್ತಳಿಕೆಯನ್ನು ಸೇರ್ತಾ ಇತ್ತಂತೆ.
ಹಾ.
ಈ ದ್ವಾಪರೆಯಲ್ಲಿ ಹಾಗೆಲ್ಲ ಉಂಟು ಮತ್ತೆ ಬರ್ತದೆ ಎನ್ನುವ ಕಲ್ಪನೆ ಇಲ್ಲ.
ಹ್ಮ್ ಹ್ಮ್.
ಆದ್ದರಿಂದ ಆಯ್ತು ಅಂತ ಮಾತು ಕೊಟ್ಟೆ.
ಹಾ.
ಪಾಂಡವರ ಇವರನ್ನು ನೀ ಕಾಯಬೇಕು ಅಂತ ಹೇಳಿದ ಕಾಲಕ್ಕೆ ಒಂದು ಸಣ್ಣ ತಿದ್ದುಪಡಿಯನ್ನ ಮಾಡಿದ್ದೇನೆ ಸ್ವಾಮಿ.
ಹ್ಮ್. ಹೇಗೋ?
ನನ್ನನ್ನು ನನ್ನನ್ನು ಹಡೆದದ್ದು ಕುಂತಿಯ ಅಲ್ವೇ?
ಹೌದು.
ಭಾರತದಲ್ಲಿ ದ್ವಂದ್ವ ಯುದ್ಧಕ್ಕೆ ಬೇಕಾಗಿಯೇ ಬದುಕಿದವನು ಈ ಕರ್ಣನಿದ್ದಾನೆ.
ಹ್ಮ್
ಪಾಂಡವರು ಉಳಿದ ನಾಲ್ಕು ಮಂದಿಯನ್ನ ನಾನು ಏನೂ ಮಾಡುವುದಿಲ್ಲ, ಧರ್ಮರಾಯ, ಭೀಮ, ನಕುಲ, ಸಹದೇವರನ್ನ.
ಹಾ ಹಾ ಹ್ಮ್ ಹ್ಮ್ ಹಾ
ಆದರೆ ಪಾರ್ಥನನ್ನ ಬಿಡುವುದಿಲ್ಲ. ಪಾರ್ಥನ ಖಾತಿಗೊಪ್ಪಿಸಿ ಕಳವೆ ತನುವ.
ಹ್ಮ್ ಇಲ್ಲದಿದ್ರೆ
ಒಂದು ಹೀಗೆ ಪಾರ್ಥನನ್ನ ಘಾತಿಸಿ ನಾ ಕೊಲ್ಲುವೆ.
ಹಾ ಹ್ಮ್ ಹ್ಮ್
ಯಾಕೆ? ಪಾರ್ಥ ಸತ್ತರೆ ಪಾರ್ಥನ ಸಾಲಿಗೆ ಬಂದು ನಾನು ನಿಲ್ತೇನೆ.
ಹ್ಮ್
ಆಗ ನಿನಗೆ ಕುಂತಿ ಜಾತರು ಐದು ಮಂದಿ ಹಾಗೇ ಉಳಿತಾರೆ.
ಹಾ ಹ್ಮ್
ಒಂದೊಮ್ಮೆ ಪಾರ್ಥನ ಶರಕ್ಕೆ ನಾನು ಸತ್ತೆ ಅಂತಾದ್ರೆ ನಿನಗೈವರು ಮಕ್ಕಳು ಹಾಗೇ ಉಳಿತಾರೆ.
ಹ್ಮ್ ಹ್ಮ್
ಮಾತೆಗೆ ಕೊಟ್ಟ ಮಾತಿಗೋಸುಗ ಹೀಗೆ ಮಾಡಿದ್ದು ಬಿಟ್ರೆ ನಾನು ಕುಲ ಇಲ್ಲದೆ ಇದ್ದವಲ್ಲ, ನಾನು ಜಾತಿ ಇಲ್ಲದೆ ಇದ್ದವಲ್ಲ, ನನಗೆ ಹಡೆದವರು ಎನ್ನುವುದು ಯಾವುದು, ಯಾರು ಹಡೆದದ್ದು ಅನ್ನುವುದು ಗೊತ್ತುಂಟು ಸ್ವಾಮಿ.
ಹ್ಮ್ ಹ್ಮ್
ಮತ್ತೆ ಮನ ನೋಯಿಸುವುದಕ್ಕೆ ಮುಂದಾಗಬೇಡಿ.
ಕರ್ಣ, ಏಕಾದಶಿ ಇದ್ದವರ ಮನೆಗೆ ಅತಿಥಿಯಾಗಿ ಹೋದ್ರೆ ಹೋದವನು ಉಪವಾಸ ಸಾಯಬೇಕಾಗ್ತದೆ.
ಆ ಹ್ಮ್ ಹ್ಮ್ ಅದು ಕ್ರಮ ಹಾಗೆ ಅಲ್ವ ಸ್ವಾಮಿ?
ನನ್ನ ಪರಿಸ್ಥಿತಿ ಅದೇ ಆದದ್ದು. ಈಗ ನೀ ಹೇಳಿದ್ದು ನಾನು ನಂಬಿದೆ.
ಏನಾಯ್ತು? ನಂಬಿದ್ರ?
ನಂಬಿ ಹಿಡಿದರೆ ನದಿಯ ಮಗ ಹಮೆ ಎಂಬಿ ಇದ್ದನು ಗಾಯವು ಸುತನೆಂಬ ನೆವದಲ್ಲಿ ತನುವ ಬಿಸುಡಗಾಯನಡಿ ಆಚಾರ್ಯ ಅಂಬು ಬಸದ ಬೇಡಿದರೆ ದೊಡೆ ಎಂಬ ಚಲವು ನಿನಗಾಯ್ತು. ಈ ಮೂವರ ನಂಬಿ ಕೌರವ ಕೆಟ್ಟ ಅಕಟ. ಆ
ಕರ್ಣ, ಮನನೋಯುವ ಕಥೆಯನ್ನು ಹೇಳ್ತಾ ಇದ್ದ, ಕೇಳುವಾಗ ಬೇಸರ ಆಗುತ್ತದೆ.
ಹ್ಮ್ ಹ್ಮ್
ಆದ್ರೆ ಇದು ಇಷ್ಟೊತ್ತಿಗೆ ಹೀಗೆ ಕೇಳಬೇಕಾದ ಕಥೆಯೇ ಅಲ್ಲದೆ ಹೋದ್ರೆ ನಾ ಈ ಕಥೆಯನ್ನು ಕೇಳಿ ನಂಬಿದೆ, ನಿನ್ನನ್ನು ನಂಬಿದೆ.
ಹ್ಮ್ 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 ಹ್ಮ್
ಆದ್ರೆ ಕೌರವ ನಂಬಿಕೆ ಇಟ್ಟಂತ ನಂಬಿಕೆಗೆ ಬೆಂಕಿ ಬಿತ್ತಲ್ಲ ಎನ್ನುವ ಖೇದ ಒಂದು ಕಡೆ ಆಗುತ್ತಾ ಉಂಟು.
ಹೇಗೆ ಬೆಂಕಿ ಬಿತ್ತು ಸ್ವಾಮಿ?
ಕೇವಲ ನಿನ್ನನ್ನು ಮಾತ್ರ ನಂಬಿದ್ದಲ್ಲ, ಆಚಾರ್ಯರಾದಂಥ ಭೀಷ್ಮರನ್ನು ನಂಬಿದ, ಅವರೂ ಹೊರಟು.
ಹ್ಮ್ ಹ್ಮ್ ಹ್ಮ್
ಆಮೇಲೆ ನಂಬಿದ್ದು ಗುರುಗಳಾದಂತಹ ದ್ರೋಣರನ್ನು, ಸುತನ ನಿಮಿತ್ತವನ್ನು ನಿಲ್ಲಿಸಿಕೊಂಡು ಅವರು ಹೊರಟು ಹೋದ್ರು.
ಹ್ಮ್ ಹ್ಮ್
ಆಮೇಲೆ ನಂಬಿದ್ದು ಕರ್ಣನನ್ನು.
ಆ
ಆಟ ಕರ್ಣನ ಕೂಡ, ಷಡುರಸ ತೋಟ ಕರ್ಣನ ಕೂಡ, ಸರ್ವವೂ ಕರ್ಣನ ಕೂಡ.
ಹ್ಮ್ ಉಂಬಾಗ ತಿಂಬಾಗ ನುಡಿವಾಗ ನಡೆವಾಗ ಆಟದಲ್ಲಿ ಊಟದಲ್ಲಿ ಪಾಠದಲ್ಲಿ ಕೂಟದಲ್ಲಿ ನೋಟದಲ್ಲಿ ಓಟದಲ್ಲಿ ಒಡನಾಟದಲ್ಲಿ ಜೊತೆಯಾಗಿದ್ದವರು ನಾವು.
ಹಾ ಎಲ್ಲದರಲ್ಲಿ ಒಟ್ಟಿಗಿದ್ದವ.
ಹೌದು.
ಅವ ನಂಬಿದ್ದ ಸತ್ರು ಇಬ್ರು ಒಟ್ಟಿಗೆ ಸಾಯುವುದು ಅಂತ.
ಹ್ಮ್ ಹೌದು.
ಈಗ ಸ್ಪಷ್ಟ ಆಯ್ತು,
ದೇಹ ಬೇರೆ ಬಿಟ್ಟರೆ ಪ್ರಾಣ ಒಂದೇ ಸ್ವಾಮಿ ನಮ್ಮದು.
ಈಗ ನನಗೆ ಸ್ಪಷ್ಟ ಆಯ್ತು.
ಏನಂತ?
ಅವನ ನಂಬಿಕೆಗೆ ಕಲ್ಲು ಬಿತ್ತು.
ಹೇಗೆ?
ಮೊದಲು ನೀ ಸಾಯ್ತಿ, ಮತ್ತೆ ಆಯುಷ್ಯ ಕಳೆದ ಮೇಲೆ ಅವ ಸಾಯ್ತಾನೆ.
ಹ್ಮ್ ಯಾರು ಹೇಳಿದ್ದು ನಾನು ಸಾಯ್ತೇನೆ ಅಂತ?
ಅಲ್ಲ, ನಿನ್ನ ಇಡೀ ಕತೆ ಕೇಳಿದ್ರೆ ನನಗೆ ಅರ್ಥ ಆಗುತ್ತೆ.
ಅಲ್ಲ, ಶಲ್ಯನಿಗೆ ಸಾರಥ್ಯ ಮಾಡುವುದಕ್ಕೆ ಬರ್ತದೆ ಅಂತ ನನಗೆ ಗೊತ್ತುಂಟು.
ಹಾ
ಹೋರಾಟದಲ್ಲಿ ಎಷ್ಟು ಯೋಗ್ಯತೆ ಇಲ್ಲ ಅಂತ ಹೇಳುವುದಿಲ್ಲ.
ಹಾ ಹಾ
ಧನುರ್ವೇದವನ್ನ ಬಲ್ಲವರಾದ್ರೂ ಕೂಡ ಎಷ್ಟು ಬೇಕಷ್ಟು ನಿಮಗೆ ಗೊತ್ತುಂಟು, ನಮ್ಮಷ್ಟು ಗೊತ್ತಿಲ್ಲದೆ ಇದ್ರೂ ಕೂಡ ಗೊತ್ತುಂಟು.
ಸರಿ ಸರಿ.
ಆದರೆ ಭವಿಷ್ಯವನ್ನ ಬಲ್ಲವರು ಶಲ್ಯರಲ್ಲ.
ಆದ್ರೆ ಅಲ್ಲ.
ನಾನು ಸಾಯ್ತೇನೆ ಅಂತ ನೀವು ಹೇಗೆ ಹೇಳ್ತೀರಿ ಸ್ವಾಮಿ?
ಭವಿಷ್ಯವನ್ನು ಬಲ್ಲವೇ ಗೊತ್ತಿಲ್ಲ, ತರ್ಕಿಸುವುದಕ್ಕೆ ಆಗುತ್ತದೆ.
ತರ್ಕವೆಲ್ಲವೂ ಸತ್ಯವಾಗುವುದಕ್ಕೆ ಸಾಧ್ಯ ಇಲ್ಲ.
ಕೆಲವೊಮ್ಮೆ ತರ್ಕವೇ ಸತ್ಯವಾಗಿ ನಿಲ್ತದೆ. ಯಾಕಾಡಿದ ಬಲ್ಲಯ್ಯ?
ತರ್ಕ ಸಿದ್ಧಾಂತವಲ್ಲ.
ಸಿದ್ಧಾಂತ ಮಾಡುವುದಕ್ಕೆ ಹೊರಟದ್ದು ನಾನು.
ಅಂದ್ರೆ
ಮಾತಾಗಿತ್ತೇನು ಭಾಷೆ ಇಲ್ಲ ಲೋಕದಲ್ಲಿ.
ಹ್ಮ್
ಯಾಕೆ ಯಾವುದು ರಾಮನಿಗೆ, ರಾಮನ ಕಾಲದಲ್ಲಿ ರಾಮನಿಗೆ ಬರ್ತಾ ಉಂಟು ಅಂತಹದನ್ನು ಕುಂತಿ ಮಾತೆ ಬಂದು ಕೇಳ್ತಾಳೆ ಅಂತ ಅಲ್ಲಿ ಆಲೋಚನೆ ಮಾಡಬೇಕಾದ್ದೇನು?
ಹ್ಮ್ ಹ್ಮ್ ಏನು?
ಇಂಥದ್ದೊಂದು ಸಂಭವಿಸುವುದಕ್ಕುಂಟು ಎನ್ನುವುದು ಕುಂತಿ ಅರ್ಥವಿಸಿಕೊಂಡಿದ್ದಾಳೆ ಅಥವಾ ಕುಂತಿಗೆ ಯಾರೋ ಕಿವಿ ತುಂಬಿದ್ದಾರೆ.
ಹ್ಮ್ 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 ಹಾ
ಇಷ್ಟು ಅರ್ಥ ಆದ ಮೇಲೆ ಸ್ವಲ್ಪ ಆದ್ರೂ ಯೋಚಿಸಬೇಕೋ ಬೇಡ? ಯೋಚನೆ ಮಾಡದೆ ಮಾತು ಕೊಡ್ತೀಯ ಅಂದ್ರೆ ಅರ್ಥ ಏನು?
ಹ್ಮ್ ಅಸಂಭವವಾದದ್ದು ಸಂಭವಿಸ್ತದೆ ಅಂತ ಹೇಳುವುದಕ್ಕೆ ಸಾಧ್ಯವಿಲ್ಲ ಸ್ವಾಮಿ.
ನಿನ್ನನ್ನು ಹೆಡ್ಡ ಅಂತ ಹೇಳ್ಬೇಕೋ? ಹಾ
ಕಲ್ಲು ಕೋಳಿ ಕೂಗುವುದಕ್ಕೆ ಸಾಧ್ಯ ಇಲ್ಲ, ಬೆಲ್ಲದ ರುಚಿ ಬೇವಿಗೆ ಬರುವುದಕ್ಕೆ ಸಾಧ್ಯ ಇಲ್ಲ, ಹಲಸಿನ ಮರದಲ್ಲಿ ಮಾವಿನಕಾಯಿ ಆಗುವುದಕ್ಕೆ ಸಾಧ್ಯ ಇಲ್ಲ.
ಆಹಾ ಆಹಾ ಹ್ಮ್
ಬಿಟ್ಟ ಬಾಣ ತಿರುಗಿ ಬರ್ತದೆ ಎನ್ನುವ ಕಲ್ಪನೆ ಉಂಟಾ?
ಯೋಚನೆ ಮಾಡಿ ನೋಡು.
ಕುರುಕ್ಷೇತ್ರದ ಯುದ್ಧದಲ್ಲಿ ಇದುವರೆಗೆ ಹದಿನೇಳು ದಿನದಲ್ಲಿ ಯಾವುದಾದ್ರೂ ಬಾಣ ಬಿಟ್ಟದ್ದು ಹಿಂದೆ ಬಂದದ್ದುಂಟಾ?
ಕುಂತಿ ಅಲ್ಲ, ಇಲ್ಲವೇ ಇಲ್ಲವೇ ಬರುವುದೇ ಇಲ್ಲ.
ಹಾ ಹ್ಮ್
ಬರದೇ ಇದ್ದದ್ದನ್ನು ಕುಂತಿಯಂತಹ ಪ್ರಾಜ್ಞರು ಬಂದು ಕೇಳ್ತಾರೆ ಅಂತಾದ್ರೆ ಇದ್ರೊಳಗೆ ಏನಾದ್ರು ಉಂಟು ಅನ್ನುವಾಗ ತರ್ಕಿಸಬೇಕೋ ಬೇಡವಾ?
ಹಾ ಯಾಕೆ ತರ್ಕಿಸ್ಬೇಕು?
ಯಾಕೆ ತರ್ಕಿಸಬಾರದು?
ಆಗುವುದಿಲ್ಲ.
ಈಗ ಯಾವುದೇ ಪ್ರಯೋಜನ ಇಲ್ಲ ತಂದು ಕುಂತಿ ಕೇಳ್ತಾಳೆ ಅಂತ ಹೇಳ್ತೀಯ?
ಹ್ಮ್ ಹ್ಮ್ ಅಂಗೈಯಲ್ಲಿ ಅಂಗೈಯಲ್ಲಿ ಕೂದಲು ಹುಟ್ಟುತ್ತದ ಸ್ವಾಮಿ?
ಇಲ್ಲ ಇಲ್ಲ ಇಲ್ಲ, ಅಸಂಭವ.
ಅದು ಅಸಂಭವ.
ಹೌದು.
ಅಂಗೈಯಲ್ಲಿ ಕೂದಲು ಹುಟ್ಟುವುದಿಲ್ಲ.
ಈಗ ನೀ ಆಲೋಚನೆ ಮಾಡು, ಆಲೋಚನೆ ಮಾಡು.
ಹಾ ಹಾ ಹ್ಮ್ ಹ್ಮ್
ಕ್ಷತ್ರಿಯಾಣಿಯಾದವಳು, ವಿರೋಧಿಯ ತಾಯಿಯಾದವಳು, ಮಗನೇ ಹೀಗೊಂದು ಕೇಳ್ತಾಳೆ ಅಂತಾದ್ರೆ ಸಂಭವಿಸುವುದು ಕುಂಟು ಎನ್ನುವಾಗ ತರ್ಕಿಸಬೇಕೋ ಬೇಡವೋ?
ಹ್ಮ್
ತರ್ಕಿಸದೇ ಇದ್ದದ್ದೇ ಹೆಡ್ಡತನ ಅಂತ ಹೇಳಿಕೊಟ್ಟದ್ದು ನಾನು.
ಬೇಯಿಸಿದ ಬೇಯಿಸಿದ ಭತ್ತದಿಂದ ಮೊಳಕೆ ಒಡೆದಂತ ಅಕ್ಕಿ ನನಗೆ ಬೇಕು ಅಂತ ಹೇಳಿದ್ರೆ ನೀವಿದನ್ನ ಆಯ್ತು ಅಂತ ಹೇಳ್ತೀರಾ ಇಲ್ಲ ಅಂತ ಅಲ್ಲ ನಾ ಕೇಳುದು, ಆಯ್ತು ಅಂತ ಹೇಳ್ತೀರಾ ಇಲ್ಲ ಅಂತ ಹೇಳ್ತೀರಾ?
ಬುದ್ಧಿವಂತರಾಯು. ಹಾ ಅಲ್ಲಲ್ಲ, ಹಾ ಖಂಡಿತ ಯೋಚನೆ ಮಾಡಿ ಉತ್ತರಿಸ್ತೇನೆ. ಯಾಕೆ ಗೊತ್ತುಂಟ?
ಹಾ
ಕೇಳಿದ್ದು ಸಣ್ಣ ಮಗುವೇ ಹೌದಾದ್ರೆ ಮಗುವಿಗೇನು ತಿಳುವಳಿಕೆ ಇಲ್ಲ ಅಂತ ಆಡುವುದು.
ಹಾ ಹ್ಮ್
ಕುಂತಿಯಂತ ಪ್ರಾಜ್ಞಳು ಒತ್ತಿ ಆಡೋದಕ್ಕಿಂತ ಕಾರಣ ಅದೇ.
ಹ್ಮ್
ರಣಭೂಮಿ ಸಿದ್ಧವಾಗಿ ನಿಂತಿದೆ, ಯುದ್ಧದಲ್ಲಿ ಇಂಥದ್ದೊಂದು ಬರ್ತದೆ ಎನ್ನುವಾಗ ತಾಯಿ ಕೇಳ್ತಾಳೆ ಅಂತಾದ್ರೆ ಸಂಭವಿಸಕ್ಕಿದ್ದನ್ನು ತರ್ಕ ಬರಬೇಕಾ ಬೇಡವಾ?
ಹ್ಮ್ ಹ್ಮ್ ಬಾಣ ಇದ್ದದ್ದು ನನ್ನಲ್ಲಿ ಅಲ್ವಾ ಸ್ವಾಮಿ?
ಹೌದು.
ನನ್ನಲ್ಲಿದ್ದ ಬಾಣ ಹೋದದ್ದು ತಿರುಗಿ ಬರ್ತದ ಇಲ್ವಾ ಅಂತ ನನಗೆ ಗೊತ್ತಿಲ್ವಾ?
ಅಲ್ಲ ಅಲ್ಲ, ಈಗ ನಿನಗೆ ಗೊತ್ತಿಲ್ಲದೆ ಇದ್ದದ್ದು ಆಯ್ತಾ ಇಲ್ವೋ?
ಹಾ ಆಯ್ತು ಆಯ್ತು.
ಆಯ್ತಾ ಇಲ್ವೋ? ಹಾಗಿದ್ರೆ ಅವಳು ಕೇಳಿದ ಸ್ಪಷ್ಟ ಉಂಟಾ ಇಲ್ವೋ? ತಪ್ಪಿ ಬಿದ್ದವ ನೀನು ಸ್ಪಷ್ಟ ಆಯ್ತಾ ಇಲ್ವೋ? ಅಸಂಭವನೀಯವಾದದ್ದು ಸಂಭವಿಸಿದೆ ಅಂತಾದ್ರೆ ತಪ್ಪಿದವ ನೀ ಎನ್ನುವುದು ಸ್ಪಷ್ಟ.
ಹ್ಮ್
ಗೆಲ್ಲುವ ಅಲ್ಲ, ಗೆಲ್ಲುವ ಸಂಪೂರ್ಣ ದಾರಿಯನ್ನು ಕುಂತಿಯನ್ನು ಮುಚ್ಚಿ ಆಗಿದೆ.
ಯಾರಾದ್ರೂ ಬಂದು ಯಾ ಹಾ ಹ್ಮ್ ಹ್ಮ್
ಅವಳು ಮುಚ್ಚಿದ ಮೇಲೆ ಬೇಕಾದ ಹಾಗೆ ಬೀಗ ಹಾಕಿ ಇಟ್ಟಿದ್ದೀರಿ ನೀವು. ಮತ್ತೆ ಗೆಲ್ತೇನೆ ಅಂತ ಹೇಗೆ ಹೇಳ್ತಿ?
ಯಾರು ಹೇಳಿದ್ದು? ಯಾರು ಹೇಳಿದ್ದು ನಿಮಗೆ?
ಗೆಲ್ಲುವ ಮಾರ್ಗ ಮುಚ್ಚಿ ಹೋಗಿದೆ.
ಒಂದು ಶರ ಹೋದಲ್ಲಿಗೆ ಕರ್ಣನ ಬತ್ತಳಿಕೆಯಲ್ಲಿ ಏನೋ ಶರ ಬರಿದಾಗಿದೆಯಾ?
ಅಲ್ಲ, ನಿನಗೆ ನೀನು
ಇನ್ನು ಬೇಕಾದಷ್ಟು ಶರ ಇದೆ, ನಾನು ಪ್ರಯೋಗಿಸ್ತೇನೆ, ಸಂಜೆವರೆಗೂ ಸಮಯ ಇದೆ, ಅರ್ಜುನನನ್ನು ಕೊಲ್ತೇನೆ, ನೀವು ಗಡಿಬಿಡಿ ಮಾಡುವುದಕ್ಕೆ ಹಾ ನನಗೆ ಅಂದ್ರೆ ಹ್ಮ್ ಯಾಕೆ?
ಅಲ್ಲ ಅಲ್ಲ ವಿಶ್ವಾಸ ಇದ್ದದ್ದು ಯಾರಿಗೆ? ನಿನಗೆ. ನನಗೆ ವಿಶ್ವಾಸ ಇಲ್ಲ, ನನಗೆ ವಿಶ್ವಾಸ ಇಲ್ಲವೇ ಇಲ್ಲ. ಯಾಕೆ ಗೊತ್ತುಂಟು? ನಾ ಸಾರಥ್ಯಕ್ಕೆ ಒಪ್ಪಿದ್ದು ಕರ್ಣನಿಗೆ, ಕುಂತಿಗೆ ಮಾತು ಕೊಟ್ಟ ಕರ್ಣನಿಗಲ್ಲ.
ಹ್ಮ್ ಹೌದು. ಅಂದ್ರೆ
ಇನ್ನು ಸ್ವಲ್ಪ ಹೊತ್ತು ಬಿಟ್ಟು ಮತ್ತೊಂದು ಸಲ ಬರ್ತದೆ.
ಹ್ಮ್
ಇನ್ಯಾರಿಗೂ ಮಾತು ಕೊಟ್ಟಿದ್ದೆ ಅಂತ ಹೇಳ್ತಿ, ಆಗ ಮತ್ತೆ ಬದಲು ಮಾಡ್ಲಿಕ್ಕೆ ಆಗ್ತದೋ?
ಹ್ಮ್ ಹ್ಮ್ ಹ್ಮ್
ಕೊನೆ ನೀ ಸತ್ತ ಮೇಲೆ ನಿನ್ನ ಹೆಣ ಹೊಡಿಲಿಕ್ಕೆ ನಾವು ಉಳಿಬೇಕಾ?
ಅಂದ್ರೆ
ನೀ ಸಾಯುವುದು ಸ್ಪಷ್ಟ ಅಂತ ನನಗುಂಟು.
ಯಾರು ಹೇಳಿದ್ದು?
ನಾನೇ ಹೇಳು.
ಹಾಗಾಗುದಿಲ್ಲ ಸ್ವಾಮಿ.
ಯಾ ಯಾಕೆ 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 ಗೊತ್ತುಂಟು?
ಯಾ ಯಾಕೆ ಗೊತ್ತಾ?
ನೀನು ನೀ ನೀ ಕರ್ಣ.
ಪ್ರತಿಜ್ಞಾಬದ್ಧನಾಗಿ ನಾನು ರಣಕ್ಷೇತ್ರಕ್ಕೆ ಬಂದದ್ದು ಹೌದಾ? ಈಗ ಹಾಗೆ ಆಗುವುದೇ ಇದ್ದದ್ದೇ ಹೌದು ಅಂತಾದ್ರೆ ಕುಂತಿಯಲ್ಲಿ ಮಾತು ಕೊಡುವ ಪೂರ್ವದಲ್ಲಿ ಕೃಷ್ಣನೇ ನನ್ನನ್ನು ಕರೆದು ಹೇಳಿದ್ದಾನೆ, ಬಾರನ್ನ ಮೈದುನನೆ ಬಾರನ್ನ ತೊಡೆಯೇರು, ಎಡದಿ ಪಾಂಡವರು ಬಲದಿ ಕೌರವರು, ನೀನು ವಿಸ್ತಾರವನ್ನು ಏರುವುದಕ್ಕಾಗ್ತದೆ ಅಂತ.
ಹಾ. ಹಾ. ಹ್ಮ್. ಸರಿ.
ಅಂತಹ ವ್ಯಾಮೋಹಕ್ಕೂ ಒಪ್ಪದೇ ಇದ್ದವ ನಾನಿದ್ದೇನೆ.
ಹಾ.
ಎಂಬಲ್ಲಿಗೆ ಕೌರವನ ಮೇಲೆ ಅತಿಯಾದಂಥ ಪ್ರೀತಿ, ಅತಿಯಾದಂಥ ವಿಶ್ವಾಸವನ್ನು ಇರಿಸಿದಂತಹ ನಾನು ಗೆಲುವನ್ನು ಅವನಿಗೆ ತಂದು ಕೊಡಬೇಕು ಎನ್ನುವ ಉದ್ದೇಶದಿಂದ ಅರ್ಜುನನನ್ನು ಕೊಲ್ಲುವುದಕ್ಕೆ ಪ್ರತಿಜ್ಞಾಬದ್ಧನಾಗಿ ಬಂದವ.
ಹ್ಮ್. ಹ್ಮ್ ಹ್ಮ್. ಹಾ. ಈಗ ನೀನು ಆಲೋಚನೆ ಮಾಡು.
ಹಾ, ಹೌದು.
ತಾಯಿಗೆ ಕೊಟ್ಟ ಮಾತುಂಟು, ಪಾಂಡವರೈವರ ನೋಯಿಸೆನು.
ಹ್ಮ್,
ಈ ಅರ್ಜುನನಿಗಾತಾದ್ರೆ ನೀ ಸೇರಿಕೊಳ್ತಿ ಅಂತ ಆಯ್ತು.
ಹೌದು.
ಕೌರವರ ಸಂಕಲ್ಪ ಇದ್ದದ್ದು ಹೇಗೆ?
ಏನು?
ನಿಷ್ಪಾಂಡವ ಪೃಥ್ವಿ, ಲೋಕದಲ್ಲಿ ಪಾಂಡವರು ಇರಬೇಕಾದಾಗ ಆದದ್ದು.
ಹೌದು. ಹ್ಮ್.
ಈಗ ನಾನು ಯುದ್ಧದಲ್ಲಿ ತರ್ಕಿಸಿ ಅರ್ಜುನ ಸತ್ತ ಅಂತ ಮಾಡುವ, ನೀ ಪಾಂಡವರ ಪಕ್ಷ ಏನಾಗ್ತಿ?
ಹಾ. ಹ್ಮ್.
ನೀನಾಡಿದ ಮಾತಿನಂತೆ ಭೀಮನನ್ನು ಮತ್ತು ಉಳಿದವರನ್ನು ಘಾತಿಸುವುದಕ್ಕಿಲ್ಲ. ಭೀಮನಿಗೆ ಪ್ರತಿಜ್ಞೆ ಉಂಟು, ಕೌರವನ ತೊಡೆ ಮುರಿದುಕೊಳ್ತೇನೆ ಎನ್ನುವ ಹಾಗೆ. ಆಗ ಶ್ರೀಯುತರು ಏನು ಮಾಡ್ತೀರೋ?
ಸಂಧಾನದಲ್ಲಿ ಒಂದು ತೀರ್ಮಾನ ಆಯ್ತು ಶಲ್ಯರೇ, ನೀವಿದ್ದಿದ್ರಲ್ಲ ಅಲ್ಲಿ.
ಯಾವುದು? ಹೌದು, ಇದ್ದಿದ್ದೇನೆ. ಯಾವ ತೀರ್ಮಾನ?
ಪಾಂಡವರಲ್ಲಿ ಒಬ್ಬರು ಸತ್ತರು ಕೌರವನಿಗೆ ಹಸ್ತಿನಾವತಿ ಅಧಿಕಾರ.
ಹಾ. ಹ್ಮ್.
ಕೌರವರಲ್ಲಿ ತೊಂಬತ್ತೊಂಬತ್ತು ಮಂದಿ ಸತ್ತು ಒಬ್ಬನೇ ಉಳಿದರು, ಕೌರವರಿಗೆ ಅಧಿಕಾರ ಅಂತಿಲ್ವಾ?
ಹ್ಮ್.
ನಾನು ಅರ್ಜುನನನ್ನ ಕೊಂದಲ್ಲಿಗೆ ಹಸ್ತಿನಾವತಿ ಅಧಿಕಾರ ಕುರುಕುಲ ಸಾಮ್ರಾಟನಾದ ಕೌರವನಿಗೆ ಸಿಗ್ತದ ಇಲ್ವೋ?
ಹಾ. ಹ್ಮ್. ಯಾರೋ ಆಲೋಚನೆ ಮಾಡು.
ಹಾ,
ಹಾಗೊಂದು ನಿರ್ಣಯ ಆಗಿದೆ ಎನ್ನುವುದು ನನ್ನ ಅವಗಾಹನೆಗೆ ಬರಲಿಲ್ಲ.
ಯಾರು ಹೇಳಿದ್ದು?
ಅಲ್ಲ, ನನ್ನ ಅವಗಾಹನೆಗೆ ಬರ್ ಹಾ.
ಪಾಂಡವರೈವರಲ್ಲಿ ಒಬ್ಬ ಸತ್ತರು ಹಸ್ತಿನಾವತಿ ಅಧಿಕಾರ ಕೌರವನಿಗೆ.
ಈ ಈ ಈ ನಿರ್ಣಯ ಅಲ್ಲ.
ನೂರು ಮಂದಿ ಕೌರವರಲ್ಲಿ ಒಬ್ಬನೇ ಕೌರವ ಉಳಿದರು ಕೂಡ ಅಧಿಕಾರ ಅವರಿಗೆ.
ಆ ಅಲ್ಲ ಅಲ್ಲ, ನಾನು ನಾನು ಹೇಳಿದ ಅರ್ಥ ಮಾಡಿಕೊ.
ಹಾ.
ಹೀಗೊಂದು ವರ್ತಮಾನ ಉಂಟು ಎನ್ನುವುದು ನನ್ನ ಅವಗಾಹನೆಗೆ ಬರಲಿಲ್ಲ.
ಹ್ಮ್.
ಬಂದರೂ ತಲೆಬಿಸಿ ಇಲ್ಲ.
ಹ್ಮ್.
ನಾ ಹೇಳುವುದೇನು?
ಹ್ಮ್.
ನಿಷ್ಪಾಂಡವ ಪೃಥ್ವಿ ಕೇವಲ ಭೂಮಿಗಾಗಿ ಕೌರವನ ಹೋರಾಟ ಅಲ್ಲ, ಹೋರಾಟ ಅಲ್ವೇ ಅಲ್ಲ.
ಹ್ಮ್. ಹ್ಮ್. ಹ್ಮ್.
ಪಾಂಡವರ ಕುರಿತಾದಂತಹ ಹಗೆತನ ಎನ್ನುವುದು ಅವನೊಳಗುಂಟೆ ಉಂಟು.
ಹ್ಮ್.
ಯುದ್ಧ ಎನ್ನುವುದು ಮುಂದುವರಿಯಿತು ಅಂತಾದ್ರೆ ಆಗ ಭೀಮ ಘಾತಿಸುವುದಕ್ಕೆ ಬಂದ್ರೆ ಕೌರವನನ್ನು ಉಳಿಸ್ತೀಯೋ ಭೀಮನ ಹೊಡಿತೀಯೋ?
ಹ್ಮ್. ಹ್ಮ್. ಕೌರವ ಈ ಕರ್ಣನನ್ನು ಇಟ್ಕೊಂಡದ್ದು ಯಾಕೆ ಅಂತ ಗೊತ್ತುಂಟ ನಿಮಗೆ?
ಯಾಕೆ?
ಅರ್ಜುನನಿಗೆ ಪ್ರತಿಯಾಗಿದ್ದವ ಯಾರು ಕೇಳಿದ್ರೆ ಈ ಕರ್ಣ.
ಸರಿ, ಈಗ ಸರಿ ಆದಿ
ಭೀಮನಿಗೆ ಪ್ರತಿಯಾಗಿ ನಾನಿದ್ದೇನೆ ಎನ್ನುವ ಅವನಿಗೆ ವಿಶ್ವಾಸ ಉಂಟು.
ಅಲ್ವೇ, ನನ್ನ ವಾದ ಅಲ್ವೇ ಅಲ್ಲ.
ಹಾ.
ಅರ್ಜುನ ಸತ್ತ, ಈಗ ನೀ ಹೇಳಿದಾಗ ವಿಶ್ವಾಸ ಇಟ್ಟದ್ದು ಅರ್ಜುನನ್ನು ಕೊಲ್ಲಬೇಕು ಎನ್ನುವ ಹಾಗೆ.
ಹ್ಮ್. ಅರ್ಜುನ ಸತ್ತಲ್ಲಿ ಮುಗೀತಲ್ಲ, ಅರ್ಜುನ ಸತ್ತಲ್ಲಿ ಮುಗೀತು.
ಸರಿ ಸರಿ, ಮುಗಿಯುವುದಿಲ್ಲ.
ಮತ್ತು ಭೀಮ ಬರ್ಲಿಕ್ಕೆ ಅಂತದುಂಟು, ಭೀಮ ಬರ್ಲಿಕ್ಕೆ ಏನುಂಟು?
ಇಲ್ಲ ಇಲ್ಲ ಇಲ್ಲ, ಅವಸರ ಮಾಡಬೇಡ.
ಯಾಕೆ ಅವಸರ ಅಲ್ಲ?
ನಿಷ್ಪಾಂಡವ ಪೃಥ್ವಿ ಭೀಮ ಬರುವುದಲ್ಲ, ಕೌರವನಿಗಿರುವ ಆಲೋಚನೆ ಹಾಗೆ.
ಹ್ಮ್. ಹ್ಮ್.
ಪಾಂಡವರೇ ಇಲ್ಲದೆ ಇದ್ದಂತ ಭೂಮಿಯಲ್ಲಿ ತಾನಿರಬೇಕು ಎನ್ನುವ ಹಾಗೆ ಒಪ್ಪಿದಂತ ಕೌರವ ಭೀಮನ ಮೇಲೆ ಘಾತ ಮಾಡೋದಕ್ಕೆ ಹೋದ ಅಂತ ಮಾಡುವ.
ಹ್ಮ್. ಹಾ, ಮಾಡುವ ಅಗತ್ಯವೇ ಇಲ್ಲ ಅಂತ.
ಯಾಕಿಲ್ಲ?
ಅರ್ಜುನ ಸತ್ತಲ್ಲಿಗೆ ಮುಗಿಯಿತು ಅಂತ.
ಮುಗಿಯುವುದಕ್ಕೆ ಸಾಧ್ಯ ಇಲ್ಲ.
ಯಾಕೆ?
ನೀನು ಹೇಳಿದಾಗೆ ಮುಗಿಯುವುದಿಲ್ಲ.
ಹಾ, ಕೌರವರಲ್ಲಿ ತೊಂಬತ್ತೊಂಬತ್ತು ಮಂದಿ ಸಾಯುವಲ್ಲಿವರೆಗೆ ಅವಕಾಶ ಉಂಟು, ಪಾಂಡವರಲ್ಲಿ ಒಬ್ಬ ಸತ್ತರು ಮುಗಿಯಿತು.
ಅದು ಪಾಂಡವರ ಹಾ, ಇಲ್ಲವೇ ಇಲ್ಲ.
ಯಾಕೆ?
ಈ ಕುರುಕ್ಷೇತ್ರ ಯುದ್ಧ ನೀ ಹೇಳಿದಾಗೆ ಮುಗಿಬಹುದು, ಪಾಂಡವ ದ್ವೇಷ ಮುಗಿಯುವುದಕ್ಕಿಲ್ಲವೇ ಇಲ್ಲ.
ಹ್ಮ್. ಹ್ಮ್.
ಮತ್ತೊಂದು ಹೇಳ್ತೇನೆ, ಮತ್ತೆ ಇವತ್ತು ಹೇಳಿದೆಲ್ಲ, ಇಂದಿನ ಕರ್ಣ ಇಂದಿನ ಕರ್ಣಕ್ಕೆ ನಾ ಸಾರಥ್ಯ ಮಾಡುವುದು ಕೊಪ್ಪಿ ಬಂದದ್ದಲ್ಲ, ನಿನ್ನಯ ಕರ್ಣನಿಗೆ ಸಾರಥ್ಯ ಮಾಡ್ತೇನೆ ಅಂತ ಹೊರಟಿದ್ದು ನಾ
ಹ್ಮ್. ಮತ್ತೆ ನಿನ್ನೆ ಕರ್ಣ ಅಂತ ಹೇಳಿದ್ರೆ ನೀವು ಬಂದು ಕೂತದ್ದು ಇವತ್ತಲ್ವಾ?
ಅಲ್ಲಲ್ಲ.
ನಿನ್ನೆ ರಾತ್ರಿ ಇಡೀ ಕೌರವ ನಿಮ್ಮ ಕಾಲಿಟ್ಕೊಂಡು ಕೂತಿದ್ದಾನಂತೆ, ಒಂದ್ ಒಂದು ಸಾರಥ್ಯ ಮಾಡಿ ಸಾರಥ್ಯ ಮಾಡಿ ಅಂತ ಹೇಳಿ ನೀವು ಬೆಳ ಬೆಳಗಾಗುವಾಗ ಒಪ್ಕೊಂಡು ಬಂದಿದ್ದು ಹೌದಲ್ವಾ?
ಆಗ ಒಂದು ಅಲ್ಲ ಆಗ ಒಂದು ಆಗ ಒಂದು ಮಾತು ಹೇಳಿದ್ದೇನೆ, ನಾನು ಹೇಳಿದ್ದನ್ನು ಕೇಳ್ತಾನೋ ರಥದಲ್ಲಿ ಇರ್ತೇನೆ, ನಾ ಹೇಳುವುದು ಕೇಳುವುದಿಲ್ಲ, ರಥದಲ್ಲಿ ಇರುವುದಿಲ್ಲ.
ಹಾ ಹಾ ನಾ ಈಗ ನೀವು ಹೇಳಿದ್ದೆಲ್ಲ ಕೇಳಲಿಕ್ಕೆ ಬರುವುದಿಲ್ಲ ಸ್ವಾಮಿ.
ಕೇಳ್ತೀಯೋ ಇಲ್ವೋ? ಆ
ನಮಗೂ ಒಂದು ಸ್ವಂತಿಕೆ ಅಂತ ಉಂಟು, ಆ ಸ್ವಂತಿಕೆಯನ್ನು ಬಿಟ್ಟು ನಮಗೂ ವ್ಯವಹಾರ ಮಾಡ್ಲಿಕ್ಕೆ ಆಗುದಿಲ್ಲ.
ಆ ಕರ್ಣ, ಈ ಮಾತು ಈಗ ಹೇಳ್ಬೇಕಾದಲ್ಲ, ನಿನ್ನೆ ಕೌರವನಲ್ಲೇ ಹೇಳಬೇಕಾದ ಮಾತು.
ಹಾ ಹಾ ಹೌದು.
ಈಗ ಒಂದು ಮಾತು ಬದಲಾಗಿ ಹಾ
ನೀವು ನೀವು ಒಪ್ಪಿದ್ದು ಇವತ್ತೊಂದು ದಿನ ಮಾಡ್ತೇನೆ ಅಂತ ಹೇಳಿಲ್ವಾ ನೀವು?
ಹ್ಮ್ ಆ ಅಲ್ಲಲ್ಲ, ನಾನು ಮಾತಿಗೆ ತಪ್ಪು ಇಲ್ಲ
ಈಗ ನೀವು ಮಾತಿಗೆ ತಪ್ಪಲಿಲ್ವಾ? ನೀವೀಗ ಎದ್ಕೊಂಡು ಹೋದ್ರೆ ನೀವು ತಪ್ಪು ನೀವು ತಪ್ಪು ನೀವು ತಪ್ಪದಾಗ ಆಗುದಿಲ್ವಾ? ಇನ್ನೊಂದು ದಿನ ಕರ್ಣನಿಗೆ ನಾನು ಸಾರಥಿ ಆಗಿರ್ತೇನೆ ಅಂತ ನೀವು ಮಾತು ಕೊಡ್ಲಿಲ್ವಾ?
ಅಲ್ಲ ಅಲ್ಲ, ಮಾತು ಕೊಟ್ಟದ ಹೇಗೆ?
ಹಾ
ನಾನು ಹೇಳಿದ ಹಾಗೆ ಕೇಳುವ ಕರ್ಣನಿಗೆ ಇದು ಕೇಳಿದಾನೆ ಇಲ್ವೋ?
ಹಾ ನೀವು ಅದೆಲ್ಲ ಬೇಡ ನೋಡಿ.
ಈಗ ನೀ ಕೇಳುವುದಿಲ್ಲ, ಇಲ್ಲ ನಿಲ್ಲು ನಿಲ್ಲು ಕರ್ಣ, ಕೇಳುವುದಿಲ್ಲ ಅಂತ ಹೇಳಿದ್ರೆ ಇಳಿದು ಹೋಗ್ಬೇಕಾದದ್ದು ಮರ್ಯಾದೆ ಇದ್ದ ಶಲ್ಯನಿ ಕರ್ತವ್ಯ.
ಸುರಗಜ ಹಾ ಹ್ಮ್ ಹ್ಮ್ ಹ್ಮ್
ಮತ್ತೊಂದುಂಟು, ಕರ್ಣನ ಹೆಣಕ್ಕೆ ರಥ ಹೊಡಿತೇನೆ ಅಂತ ನಾನು ದಿನವೇ ಇಲ್ಲ.
ಹ್ಮ್
ಇದು ಕರ್ಣನ ಹೆಣ, ಇದು ಸತ್ತಾಗಿದೆ. ಯಾವಾಗ ಗೊತ್ತುಂಟೋ?
ಹ್ಮ್
ತಾಯಿಗೆ ಮಾತು ಕೊತ್ತಲ್ಲಿಗೆ ನೀ ಸತ್ತಾಗಿದೆ, ಹೆಣಕ್ಕೆ ನನ್ನ ಸಾರಥ್ಯ ಇಲ್ಲ.
ಹ್ಮ್ ಹ್ಮ್
ಈಗ ಇರುವಂತ ಜೀವ ಸತ್ತಿತ್ತು ಅಂತ ಆದ್ರೆ ಓಲಿದ್ದ ಸಾರಥಿಯನ್ನು ಕಳಿಸ್ತೇನೆ, ಹಾಳಾಗಿ ಹೋಗಿ.
ಹ್ಮ್ ತಡೀರಿ ತಡೀರಿ ಹೋಯ್.
ಹ್ಮ್.
ನಮಗೆ ಜೀವನದ ಉದ್ದಕ್ಕೂ ಸಿಕ್ಕಿದವರು ಇಂಥವರೇ ಸ್ವಾಮಿ.
ಓಹೋ.
ಓ, ಇವರು ಏನು ಬಾರಿ ಬಿಗುವಲ್ಲ, ಹಿಟ್ಟಿನ ಸರಾಯಿ ಕುಡ್ಕೊಂಡು ತಿರುಗುವವರು ಇವರು.
ಹಾ. ಹ್ಮ್.
ಇವರು ಒಂದು ಕುಡ್ಕೊಂಡು ತಿರುಗಿದ್ರಿಂದಲೇ ಇವತ್ತು ಕೌರವರ ಪಕ್ಷದಲ್ಲಿದ್ದಾರೆ. ನಾನು ಮಾತು ಕೊಟ್ಟಿದ್ದೇನೆ, ನಾನು ಅಲ್ಲ, ಇವರಿಗೆ ಅಂತದ್ದು ಗೊತ್ತುಂಟಾ?
ಹ್ಮ್.
ಇವರಿಗೆ ನಿಜವಾಗಿ ಇವರಿಗೆ ಸೇನಾಧಿಪತಿಯ ಪೀಠ ಬೇಕು ಅಂತ ಉಂಟು ತಲೆಯಲ್ಲಿ.
ಓಹೋ.
ಒಬ್ಬೊಬ್ಬರು ಸೇನಾಧಿಪತಿ ಸತ್ತಾಗಲೂ ಕೌರವ ಕೇಳುದು, ಕೇಳಿರೈ ಮಾತ್ರೇಶ ಮುಖ್ಯರು.
ಹ್ಮ್. ಹ್ಮ್.
ಓಯ್, ಇದಕ್ಕೊಂದು ಯಾರಾಗಬಹುದು ಅಂತ ನಿಮ್ಮಲ್ಲಿ ಕೇಳಿದ್ರೆ ನಾನೇ ಮಾಡ್ತೇನೆ ಅಂತ ನಿಮ್ಗೆ ಹೇಳಲಿಕ್ಕೆ ಆಗ್ತದಾ?
ಇಲ್ಲಪ್ಪ.
ನೀವೇ ಮಾಡಿ ಅಂತ ಹೇಳಿದ್ರೆ ಮಾಡಬಹುದು.
ಹ್ಮ್.
ಅವ ಆದೀತು ಇವ ಆದೀತು ಅಂತ ತೋರಿಸುವುದಾಗ್ತದೆ ಬಿಟ್ರೆ ಇವರಿಗೊಂದು ಸೇನಾಧಿಪತ್ಯ ಸಿಕ್ಲಿಲ್ಲ ಅಂತ ಇವರಿಗೊಂದು ಬೇಸರ ಇತ್ತು.
ಹ್ಮ್.
ಇವರು ಇಳ್ಕೊಂಡು ಹೋಗ್ಲಿಕ್ಕೆ ಕಾಲ ಕಾಯ್ತಾ ಇದ್ದವರು.
ಹ್ಮ್.
ಭೀಷ್ಮರು ಹೋದ್ರಂತೆ, ದ್ರೋಣರು ಹೋದ್ರಂತೆ, ಈಗ ಇವರು ಇಳ್ಕೊಂಡು ಹೋದದ್ದೇ ಅಲ್ವಾ?
ಹ್ಮ್. ಇಲ್ಲ.
ಆಕ್ಷೇಪವನ್ನ ಮತ್ತೊಬ್ಬರ ತಲೆಗೆ ಕಟ್ಟಿ ಇವರು ಏನಾದ್ರೂ ತಿಂದು ಮತ್ತೊಬ್ಬರ ಮುಖಕ್ಕೆ ಬರಿಸಿ ಹೋಗುವ ಸಂತಾನ ಇವರದ್ದು.
ಆ.